ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ. ಮುಂದೆ ಬರುವ ದಿನಗಳಲ್ಲಿ ಬಾಬಾರವರ ಸಂದೇಶ ನಿಮಗಾಗಿ ಏನಿದೆ ಅಂದರೆ, ನೀವು ಅವರ ಪಾದಗಳಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿಯೂ ಈ ಒಂದು ರೀಡಿಂಗ್ ಮೂಲಕ ಆ ಎನರ್ಜಿ ನಿಮ್ಮನ್ನು ಕನೆಕ್ಟ್ ಮಾಡುತ್ತೆ. ಹಾಗಾಗಿ ನಿಮ್ಮ ಒಂದು ನಂಬಿಕೆ, ದೃಢ ವಿಶ್ವಾಸಕ್ಕೆ ತಕ್ಕ ಹಾಗೆ ಇಲ್ಲಿ ನಿಮಗೆ ಉತ್ತರ ಅವರಿಂದ ಸಿಗ್ತಾ ಹೋಗುತ್ತೆ. ಅಂದರೆ ಈ ಟ್ಯಾರೋ ಕಾರ್ಡ್ ರೀಡಿಂಗ್ ಅಂದರೆ ಒಂದು ಮಾಧ್ಯಮವಾಗಿ ಕೆಲಸ ಮಾಡುತ್ತೆ. ನಿಮ್ಮ ಮತ್ತು ಒಂದು ದೇವರ ಶಕ್ತಿಗಳ ಮಧ್ಯ, ಯೂನಿವರ್ಸ್ಗೆ ಕನೆಕ್ಟ್ ಆಗುವ ಮಧ್ಯೆ ಇದು ಒಂದು ಮಾಧ್ಯಮದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಇಲ್ಲಿ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಗ್ರ್ಯಾಟಿಟ್ಯೂಡ್ ಅಂದರೆ ನಿಮ್ಮ ಒಂದು ಕೃತಜ್ಞತೆಯ ಭಾವಕ್ಕೆ ಪ್ರಸನ್ನರಾಗಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಅಂದರೆ ನೀವು ಯಾರೋ ಒಂದು ಸಹಾಯ ಮಾಡಿದ್ದಾರೆ, ಇಲ್ಲ ಯಾವುದೋ ರೀತಿಲಿ ನಿಮಗೆ ಒಂದು ಬೆಂಬಲಕ್ಕೆ ನಿಂತಿದ್ದಾರೆ, ಒಟ್ಟಾರೆಯಾಗಿ ಆ ವ್ಯಕ್ತಿಯ ಒಂದು ವಿಚಾರದಲ್ಲಿ ನೀವು ಕೃತಜ್ಞತರಾಗಿದ್ದೀರಾ. ಅಂದರೆ ಅವರ ಸಹಾಯಕ್ಕೆ, ಅವರು ಯಾವ ರೀತಿ ನಿಮ್ಮ ಜೀವನದಲ್ಲಿ ಆಕಸ್ಮಿಕವಾಗಿ ಬಂದು ಒಂದು ಭರವಸೆ ನೀಡಿದ್ದಾರೆ ಅನ್ನೋ ರೀತಿಲಿ ನೀವು ಒಂದು ಸಮಾಧಾನವನ್ನು ಹೊಂದಿದ್ದೀರಾ, ಅದ್ರ ಬಗ್ಗೆ ನೀವು ಈ ಸಮಯದಲ್ಲಿ ಕೃತಜ್ಞತರಾಗಿದ್ದೀರಾ. ಈ ಕೃತಜ್ಞತಾ ಭಾವ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯಲ್ಲಿ ಒಂದು ಪರಿವರ್ತನೆಗಳನ್ನು ತಂದೇ ತರುತ್ತೆ. ಯಾಕಂದರೆ ನೀವು ಏನು ಪಡ್ಕೊಳ್ತೀರೋ ಅದಕ್ಕೊಂದು ಕೃತಜ್ಞತೆ ಅನ್ನೋದಿರಬೇಕು, ಆಗ ಅದು ನಿಮಗೆ ಹೆಚ್ಚೆಚ್ಚಾಗಿ ಮರಳಿ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಅದೇ ಒಂದು ಭಾವದೊಂದಿಗೆ ಇದೆ. ಹಾಗಾಗಿ ಇಲ್ಲಿ ನಿಮಗೆ ಅನೇಕ ರೀತಿಯ ಒಂದು ಸಹಾಯಗಳು ಸಿಗ್ತವೆ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಲಿ. ಹಾಗೆ ನಿಮ್ಮದು ಒಂದು ಸ್ಪಿರಿಚುವಲ್ ಗ್ರೋತ್ ಇದೆಯಲ್ಲ, ಅದು ತುಂಬಾನೇ ಒಂದು ಪ್ರಭಾವ ಬೀರ್ತಾ ಇದೆ ನಿಮ್ಮ ಜೀವನದ ಮೇಲೆ, ಹಾಗೆ ನಿಮ್ಮ ಕುಟುಂಬದ ಮೇಲೆ. ನೀವಷ್ಟೇ ಬದಲಾಗಿಲ್ಲ, ನಿಮ್ಮ ಕುಟುಂಬವನ್ನು ಕೂಡ ಒಂದು ಉತ್ತಮವಾದ ದಾರಿಯತ್ತ ಒಯ್ಯುವ ನಿಮ್ಮ ಪ್ರಾಮಾಣಿಕ ಪ್ರಯತ್ನದ ಶ್ರದ್ಧೆ ನಿಮಗೆ ಗೆಲುವನ್ನು ತಂದುಕೊಡುತ್ತೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಯಾವ ರೀತಿ ಒಂದು ಪರಿವರ್ತನೆ ಹೊಂದಿದೆ ಅಂದರೆ, ಹಿಂದಿನಂತೆ ಅವಿಶ್ವಾಸದಿಂದ ದುರ್ಬಲತೆಯಿಂದ ಕುಗ್ತಾ ಇಲ್ಲ ನೀವು. ಮುಂದೆ ಹೋಗೋಣ, ನನ್ನ ಜೊತೆ ನನ್ನ ಗುರು ಇದ್ದಾರೆ, ಮಾರ್ಗದರ್ಶನನೂ ಅವರೇ ಮಾಡ್ತಾರೆ, ರಕ್ಷಣೆನೂ ಅವರೇ ಮಾಡ್ತಾರೆ, ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡೋಣ ಅನ್ನೋ ರೀತಿಲಿ ನೀವು ಚಿಂತನೆ ಮಾಡ್ತಾ ಇದ್ದೀರಾ. ಅಷ್ಟರ ಮಟ್ಟಿಗೆ ನಿಮ್ಮ ಒಂದು ಸ್ಪಿರಿಚುವಲ್ ಗ್ರೋತ್ ಅಂದರೆ ಆಧ್ಯಾತ್ಮಿಕ ಪಯಣ ಈ ಸಮಯದಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ಒಂದು ಒಳ್ಳೆಯ ದಾರಿಯನ್ನು ಅರಸಿ ಹೋಗ್ತಾ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನೀವು ಹಿಂದೆ ನಡೆದ ಘಟನೆಗಳ ಬಗ್ಗೆ ತುಂಬ ಚಿಂತಿಸ್ತಾ ಇದ್ದೀರಾ, ಏನಾಗುತ್ತೋ ಮುಂದೆ ಅನ್ನುವ ಭಯ ಕೂಡ ಇದೆ. ಆದರೆ ಈ ಸಮಯದ ಎನರ್ಜಿ ಹೇಳ್ತಾ ಇದೆ, ಆಗಬಾರ್ದೇನೂ ಆಗಿಲ್ಲ, ಅದೇನು ಆಗಬೇಕಾಗಿತ್ತೋ ಅದು ನಡೆದು ಹೋಗಿದೆ, ಅದ್ರ ಬಗ್ಗೆನೇ ಎಷ್ಟು ದಿನ ಅಂತ ಚಿಂತೆ ಮಾಡ್ತೀರಾ? ಮುಂದೆ ಹೋಗಿ, ಮುಂದೆ ನಿಮಗೋಸ್ಕರ ಒಂದು ಒಳ್ಳೆಯ ಜೀವನ ಕಾದಿದೆ, ಅದರ ಬಗ್ಗೆ ಗಮನ ಕೊಡಿ. ಅಂದರೆ ನಿಮ್ಮ ದೃಷ್ಟಿಕೋನವನ್ನು ಒಂದು ಒಳ್ಳೆಯದ್ರ ಕಡೆ ತಿರುಗಿಸಿ ನೋಡಿ ಅನ್ನೋ ರೀತಿಲಿ ಹಿಂದೆ ನಡೆದದ್ರ ಬಗ್ಗೆ ಆಗಿರ್ಬೋದು, ಮೋಸದ ಬಗ್ಗೆ ಆಗಿರ್ಬೋದು, ವಂಚನೆ ಬಗ್ಗೆ ಆಗಿರ್ಬೋದು, ಇನ್ಯಾವುದೇ ರೀತಿ ಘಟನೆಗಳು ನಡೆದಿದ್ದಾವೋ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಅದ್ರ ಬಗ್ಗೆ ನೀವು ಚಿಂತೆ ಎಲ್ಲಿವರೆಗೂ ಮಾಡ್ತೀರೋ ಅಲ್ಲಿವರೆಗೂ ನಿಮ್ಮನ್ನು ನೀವು ಸ್ಟ್ರಕ್ ಆಗಿ ಇಡ್ತೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಒಂದು ಹೊಚ್ಚ ಹೊಸ ಬದಲಾವಣೆಗಳು ಕಾಣೋದಿಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ನೀವು ಹಿಂದಿನ ನೆನಪುಗಳಲ್ಲಿ, ನೋವುಗಳಲ್ಲಿ, ಚಿಂತೆಗಳಲ್ಲಿ ಮುಳುಗಿದ್ದೀರಾ. ಹಾಗೆ ಮುಂದೆ ಏನಾಗುತ್ತೆ ಅನ್ನುವ ಆತಂಕ ಕೂಡ ಇದೆ. ಹಾಗಾಗಿ ನಿಮಗೆ ನಿಮ್ಮ ಎದುರಿಗೆ ಇರುವ ದಾರಿ ಕಾಣಿಸ್ತಾ ಇಲ್ಲ. ಅಂದರೆ ನಿಮ್ಮ ಭಾಗ್ಯದಲ್ಲಿ ಮುಂದೆ ಕೂಡ ಒಂದು ಉತ್ತಮವಾದ ಜೀವನ ಇದೆ, ಎಲ್ಲ ಮುಗ್ದು ಹೋಗ್ಬಿಡ್ತು, ನಾನು ಅಂದ್ಕೊಂಡಿದ್ದೇನೂ ಆಗೋದಿಲ್ಲ ಅನ್ನುವ ಸಂದೇಹ, ಅನುಮಾನ, ಹಾಗೆ ದುರ್ಬಲತೆ, ಕುಗ್ಗುವಿಕೆ, ಈ ರೀತಿಯ ವಿಚಾರಗಳಲ್ಲಿ ನಿಮ್ಮನ್ನು ನೀವು ಬ್ಲಾಕೇಜ್ ಮಾಡಿಕೊಂಡು ನೀವು ನಿಮ್ಮ ಮುಂದೆ ಕಾಣ್ತಾ ಇರುವ ದಾರಿಯನ್ನು ಮುಚ್ಕೊಂಡಿದ್ದೀರಾ. ಅದು ಸ್ವತಃ ನಿಮ್ಮದೇ ತಪ್ಪು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ತಪ್ಪುಗಳು ಆಗೋದು ಸಹಜ, ಮನುಷ್ಯ ಅಂದಮೇಲೆ ತಪ್ಪುಗಳಾಗೋದು ಸಹಜ ಅಂತ ಇಲ್ಲಿ ತೋರಿಸುತ್ತೆ. ಅಂದರೆ ಆ ತಪ್ಪುಗಳು ನಿಮಗೆ ಒಂದು ಹೊಸ ದಾರಿಯನ್ನು ತಂದುಕೊಡ್ತವೆ. ಅಂದರೆ ತಪ್ಪು ಆದಮೇಲೆ ನಿಮಗೆ ಗೊತ್ತಾಗೋದು ಆ ತಪ್ಪಿನ ಅರಿವು. ಅಂದರೆ ಆ ತಪ್ಪಿನಿಂದ ಏನೆಲ್ಲ ಆಯಿತೋ ಅಂಥ ತಪ್ಪುಗಳನ್ನು ನಾನು ಮಾಡಬಾರ್ದು, ಜೀವನದಲ್ಲಿ ಸರಿ ದಾರಿಯನ್ನೇ ಹಿಡಿದು ಸಾಗಬೇಕು ಅನ್ನೋ ರೀತಿಲಿ ನೀವು ಪರಿವರ್ತನೆ ಹೊಂದಿದ್ದೀರಾ. ತಪ್ಪುಗಳಾದ್ರೇ ನಿಮಗೆ ಜೀವನದಲ್ಲಿ ಒಂದು ಹೊಸ ಬೆಳಕು ಕಾಣೋದು, ಹೊಸ ಜೀವನಕ್ಕೆ ನೀವು ಕಾಲಿಡೋದು, ಹೊಸದಾಗಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋದು. ಹಾಗಾಗಿ ತಪ್ಪುಗಳು ಆಗಿರೋದು ಒಳ್ಳೆಯದಕ್ಕೆ ಅಂತೇಳಿ ಅಂದ್ಕೊಂಡು ಅವುಗಳಿಂದ ಪಾಠವನ್ನು ಕಲಿತು ನೀವು ಮುಂದೆ ಹೋಗಲೇಬೇಕು. ಇದು ನೀವು ಮುಂದೆ ಹೋಗುವ ಸಮಯ ಆಗಿದೆ. ಯಾಕಂದರೆ ಆ ಮುಂದಿನ ಸಮಯದಲ್ಲಿ ನೀವು ಏನು ನಿಮ್ಮ ಭಾಗ್ಯದಲ್ಲಿ ಡಿಸರ್ವ್ ಮಾಡಿಟ್ಕೊಂಡಿದ್ದೀರಲ್ಲ, ಆ ಒಂದು ಒಳ್ಳೆಯ ಗಳಿಗೆ, ಕ್ಷಣಗಳು, ಆ ಜೀವನ ನಿಮಗೋಸ್ಕರ ಕಾಯ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ಬಾಬಾ ನಿಮಗೆ ಕನೆಕ್ಟ್ ಆಗಿದ್ದಾರೆ ಅಂದರೆ ಸುಮ್ಮನೆ ಆಗಿಲ್ಲ. ಆ ಗುರುವು ಒಂದು ಸೋಲ್ ಜರ್ನಿಯನ್ನು ನಿಮ್ಮ ಜೀವನದಲ್ಲಿ ನಿಮ್ಮ ಮೂಲಕವೇ ಶುರು ಮಾಡಿಸಿದ್ದಾರೆ. ಹಾಗಾಗಿ ಅವರು ಕೈ ಹಿಡಿದು ತೋರಿಸ್ತಾ ಇದ್ದಾರೆ, ದೂರದಲ್ಲಿ ನಿಮ್ಮ ಭವಿಷ್ಯ ಹೇಗಿದೆ, ನಿಮ್ಮ ಜೀವನ ಹೇಗಿದೆ, ಉತ್ತಮವಾಗಿದೆ, ಅದ್ರ ಕಡೆ ನೀನು ಈ ರೀತಿಯಾಗಿ ಹೋಗು, ಈ ಕರ್ಮಗಳ ಉದ್ದೇಶವನ್ನು ಹೊಂದು ಅನ್ನೋ ರೀತಿಯಲ್ಲಿ ಅವರು ಎಲ್ಲ ರೀತಿಯಲ್ಲೂ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ಎಚ್ಚರಿಸ್ತಾ ಇದ್ದಾರೆ. ಆ ಒಳ ಧ್ವನಿಯನ್ನು ನೀವು ಆಲಿಸಬೇಕು ಈ ಸಮಯದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೋಡಿ, ಬಾಬಾರವರೇ ಸ್ವಯಂ ಒಂದು ಗುರಿಯ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ನಿಮ್ಮ ಒಂದು ಯಾವ ಕನಸಿತ್ತಲ್ಲ, ಆ ಕನಸನ್ನು ನೀವೇ ಬಲವಂತದಿಂದ ಮುಚ್ಚಿಬಿಟ್ಟಿದ್ರಿ, ಅದು ನನ್ನಿಂದ ಆಗೋದಿಲ್ಲ, ಇನ್ಯಾವ ಸಹಾಯವೂ ನನಗೆ ಸಿಗೋದಿಲ್ಲ ಅಂತೇಳಿ ಏನು ಅಂದ್ಕೊಂಡಿದ್ರಲ್ಲ, ಆ ಮುಚ್ಚಿದ ಕನಸಿನ ಬಾಗಿಲನ್ನು ಬಾಬಾ ತೆರೀತಾ ಇದ್ದಾರೆ. ಹೋಗು, ಅಲ್ಲಿ ನಿನ್ನ ಕನಸನ್ನು ಈಡೇರಿಸ್ಕೊಳ್ಳುವ ದಾರಿಯನ್ನು ನಾನು ಸ್ವಚ್ಛಗೊಳಿಸಿದ್ದೀನಿ, ಮುಂದೆ ಹೋಗು, ನಿನ್ನ ಜೊತೆ ನಾನಿದ್ದೀನಿ, ಮಾರ್ಗದರ್ಶನನೂ ಮಾಡ್ತೀನಿ, ರಕ್ಷಣೆಯನ್ನು ನೀಡ್ತೀನಿ, ಹಾಗೆ ನಿನಗೆ ಎಲ್ಲ ರೀತಿಯಲ್ಲೂ ನಾನು ಸಹಾಯ ಮಾಡ್ತೀನಿ. ಅಂದರೆ ನೀವು ಗುರಿ ತಲುಪಲಿಕ್ಕೆ ಹಾಗೆ ನೀವು ಯಾವ ವಿಚಾರದಲ್ಲಿ ಪರಿವರ್ತನೆ ತಗೊಳ್ಬೇಕು ಅಂತ ಇದ್ದೀರೋ ಅದು ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು, ನಿಮ್ಮ ನಿಮ್ಮ ಒಂದು ಪ್ರಾರ್ಥನೆಗೆ ತಕ್ಕ ಹಾಗೆ ನೀವು ಯಾವ ವಿಚಾರಗಳನ್ನು ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿಸಿದ್ರೋ ಆ ವಿಚಾರಗಳಲ್ಲಿ ನಿಮಗೆ ಪರಿವರ್ತನೆ ಕೊಡಲಿಕ್ಕೆ ನಾನು ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ. ನನ್ನ ಮೇಲೆ ನೀವಿಟ್ಟಿರುವ ನಂಬಿಕೆ ಯಾವತ್ತಿಗೂ ಕೂಡ ವ್ಯರ್ಥ ಆಗೋದಿಲ್ಲ, ವ್ಯರ್ಥ ಆಗಲಿಕ್ಕೆ ನಾನು ಬಿಡೋದು ಇಲ್ಲ ಅನ್ನೋ ರೀತಿಲಿ ಬಾಬಾ ನಿಮ್ಮ ಒಂದು ಜೀವನಕ್ಕೆ ದಾರಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಮುಂದೆ ಸಾಗು, ಧೈರ್ಯವಾಗಿ ಮುಂದೆ ಸಾಗು, ಯಾವ ವಿಚಾರದಲ್ಲಿ ನೀನು ಬಿದ್ದಿದೆಯೋ ಅದೇ ವಿಚಾರದಲ್ಲಿ ನಿನ್ನನ್ನು ಎದ್ದು ನಿಲ್ಲಿಸ್ತೀನಿ ನಾನು, ಅಂದರೆ ಗೆಲುವನ್ನು ಕೊಡ್ತೀನಿ. ಎಲ್ಲಿ ಬಿದ್ದಿದೆಯೋ ಅಲ್ಲಿಂದಲೇ ನಿನ್ನ ಜೀವನ ಹೊಸದಾಗಿ ಶುರುವಾಗುತ್ತೆ, ಆದರೆ ಹೊಸ ದಾರಿಯನ್ನು ನೋಡು. ಅಂದರೆ ಈ ಸಮಯ ಪಾಸಿಟಿವ್ ಆಗಿ ಯೋಚನೆ ಮಾಡುವಂಥ ಸಮಯ ಆಗಿದೆ. ಈ ಸಮಯದಲ್ಲಿ ನೀನು ಕುಗ್ಗಿ ಚಿಂತೆ ಅನ್ನುವ ಸುಳಿಗೆ ನಿನ್ನನ್ನೇ ನೀನು ಸಿಕ್ಕಿ ಹಾಕಿಸ್ಕೊಂಡಿದ್ಯಾ, ಆ ಸುಳಿಯಿಂದ ನಿನ್ನನ್ನು ನಾನು ಬಿಡಿಸ್ತೀನಿ, ನಿನಗೆ ಒಂದು ಹೊಸ ಬದುಕಿನ ದಾರಿಯನ್ನು ತೋರಿಸ್ತೀನಿ, ನನ್ನಲ್ಲಿ ವಿಶ್ವಾಸ ಇಟ್ಟು ನನ್ನ ಶರಣದಲ್ಲಿ ಬಂದಿದೆಯಾ ಅಂದರೆ ನಾನೆಂದಿಗೂ ನಿನ್ನ ಕೈಯನ್ನು ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ನಿಮ್ಮ ಜೊತೆ ಅವರ ಒಂದು ಜರ್ನಿಯನ್ನು ಶುರು ಮಾಡಿದರೆ ಈ ಜರ್ನಿಯಲ್ಲಿ ನಿಮ್ಗೆ ಎಲ್ಲೋ ಒಂದು ರೀತಿಯಲ್ಲಿ ಭರವಸೆ ಬಂದಿದೆ, ಆತ್ಮವಿಶ್ವಾಸ ಮೂಡಿದೆ, ಎಲ್ಲದೂ ಸರಿ ಆಗತ್ತೆ, ಹಿಂದೆ ನಡೆದಿದ್ದು ಎಲ್ಲ ನನ್ನ ಕರ್ಮ ಅನ್ನೋ ರೀತಿಲಿ ಈಗ ವಾಸ್ತವ ಸ್ಥಿತಿಯನ್ನು ಕೂಡ ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗೆ ಅವರ ಗಮನ, ಅವರ ದೃಷ್ಟಿ ನೇರವಾಗಿ ನಿಮ್ಮ ಮೇಲೆ ಬಿದ್ದಿದ್ರಿಂದಲೇ ನಿಮ್ಮ ಜೀವನದಲ್ಲಿ ಈ ಪರಿವರ್ತನೆ ಸಿಕ್ಕಿರೋದು. ಅಂದರೆ ಹಿಂದಿನ ಜೀವನಕ್ಕೂ ಈಗಿನ ಜೀವನಕ್ಕೂ ಪರಿವರ್ತನೆ ಅಂದರೆ ಕಂಪೇರ್ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ನೀವು ತುಂಬ ಉತ್ತಮವಾದ ಕರ್ಮಗಳನ್ನು ಮಾಡ್ತಾ ಇದ್ದೀರಾ. ಅಂದರೆ ಹಿಂದೆ ನೀವು ಮಾಡ್ತಿದ್ರಿ, ಆದರೆ ಅದಕ್ಕೆ ಏನೂ ಅರ್ಥನೇ ಇರಲಿಲ್ಲ. ಅಂದರೆ ಏನು ಮಾಡ್ತಾ ಇದ್ದೀರಾ, ಯಾಕೆ ಮಾಡ್ತಾ ಇದ್ದೀರಾ, ಏನೂ ಗೊತ್ತಿರಲಿಲ್ಲ. ಆದರೆ ಈಗ ಒಂದು ಅರ್ಥ ನಿಮಗೆ ಸಿಕ್ಕಿದೆ. ಅಂದರೆ ನಾನು ಏನು ಮಾಡಿದ್ರೆ ನನಗೆ ಏನು ಸಿಗುತ್ತೆ, ನಾನು ಏನು ಮಾಡಬೇಕು, ಯಾವ ರೀತಿ ನಿರ್ಧಾರ ತಗೊಳ್ಬೇಕು, ಯಾವ ತಪ್ಪುಗಳನ್ನು ನನ್ನ ತಪ್ಪುಗಳನ್ನು ನಾನು ತಿದ್ದುಕೊಂಡು ಮುಂದೆ ಸಾಗಬೇಕು, ಯಾವ ರೀತಿಯ ದುರ್ಬಲತೆ ಆಗಿರ್ಬೋದು, ಕುಗ್ಗುವಿಕೆ ಆಗಿರ್ಬೋದು, ಹಾಗೆ ಮುಂದೆ ಬರುವ ಸವಾಲುಗಳನ್ನಾಗಿರ್ಬೋದು, ಪರಿಸ್ಥಿತಿಗಳನ್ನಾಗಿರ್ಬೋದು ಎದುರಿಸಬೇಕು ಅನ್ನುವ ರೀತಿಯಲ್ಲಿ ನಿಮ್ಮನ್ನು ನೀವು ಸದೃಢರಾಗಿಸ್ತಾ ಇದ್ದೀರಾ. ಗುರುವಿನ ಮೇಲಿನ ಈ ದೃಢ ನಂಬಿಕೆ ನಿಮ್ಮನ್ನು ಎಲ್ಲೋ ರೀತಿಯಲ್ಲಿ ಬಲಗೊಳಿಸ್ತಾ ಇದೆ. ಹಾಗೆ ಇಲ್ಲಿ ಗುರುವಿನ ಬಲ ಕೂಡ ಈ ಸಮಯದಲ್ಲಿ ನಿಮ್ಮ ಮೇಲೆ ಸಂಪೂರ್ಣವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ನೀವು ದೃಢವಾದ ವಿಶ್ವಾಸದೊಂದಿಗೆ ಎಂಥದ್ದೇ ಸವಾಲುಗಳು ಎದುರಾಗಲಿ ನೀವು ಆ ಸವಾಲುಗಳಿಗೆ ಎದುರಿಗೆ ನಿಲ್ಲಬೇಕು. ಯಾವತ್ತಿಗೂ ಹಿಂದೆ ಸರಿದು ಓಡಬೇಡಿ. ಯಾಕಂದರೆ ನೀವು ಎಷ್ಟು ಹಿಂದೆ ಸರಿದಷ್ಟು ಆ ಸವಾಲುಗಳಾಗಿರ್ಬೋದು, ಆ ಪರಿಸ್ಥಿತಿಗಳಾಗಿರ್ಬೋದು, ಆ ಸಮಸ್ಯೆಗಳಾಗಿರ್ಬೋದು ನಿಮ್ಮನ್ನು ಹಿಂಬಾಲಿಸ್ತವೆ. ಹಾಗಾಗಿ ನೀವು ಅವುಗಳನ್ನು ಹಿಂಬಾಲಿಸುವಂತೆ ಮಾಡ್ಕೊಳ್ಳೋ ಬದಲು ಅವುಗಳ ಎದುರಿಗೆ ನಿಲ್ಲಬೇಕು. ನೀವು ನಿಂತಾಗಲೇ ಆ ಸಮಸ್ಯೆ ಆ ಕ್ಷಣ ಸ್ವಲ್ಪ ಉಲ್ಬಣಗೊಳ್ಬೋದು, ಆದರೆ ಆ ಸಮಸ್ಯೆಗೆ ಖಂಡಿತ ಪರಿಹಾರ ಸಿಗುತ್ತೆ. ನಾನು ನಿಮ್ಮ ಜೊತೆಗಿರ್ತೀನಿ, ಎಲ್ಲದಕ್ಕೂ ದಾರಿ ಮಾಡಿಕೊಡ್ತೀನಿ. ನೀವೇ ಹೆದರಿ ಹಿಂದೆ ಸರಿದಾಗ ನಾನು ಹೇಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ? ಅಂದರೆ ಕೆಲವು ಸಂದೇಶಗಳ ಮೂಲಕ ಆಗಿರ್ಬೋದು, ಹಿರಿಯರ ಮೂಲಕ ಆಗಿರ್ಬೋದು, ಇಲ್ಲ ಗೆಳೆಯರ ಮೂಲಕ ಆಗಿರ್ಬೋದು, ಇಲ್ಲಾಂದರೆ ಒಂದೊಂದ್ಸರಿ ನಿಮ್ಮ ಒಳ ಮನಸ್ಸೇ ಎಚ್ಚರಿಸ್ತಾ ಇರುತ್ತೆ, ನೀನು ಮುನ್ನುಗ್ಗು, ಧೈರ್ಯವಾಗಿ ಎದುರಿಸುವ ಪರಿಸ್ಥಿತಿಯನ್ನು, ಏನು ಬರುತ್ತೋ ನೋಡೋಣ ಅನ್ನೋ ರೀತಿಲಿ ಅದು ಹೇಳುತ್ತೆ. ಆದರೆ ನೀವೇ ಎಲ್ಲೋ ಒಂದು ರೀತಿಲಿ ಕುಗ್ಗಿ ಹಿಂದೆ ಸರಿತಾ ಇದ್ದೀರಾ, ಅದು ಬೇಡ, ಮುಂದುವರಿರಿ. ಅದು ಯಾವುದೇ ರೀತಿ ಸಮಸ್ಯೆ ಇರಲಿ, ಏನೇ ಸಮಸ್ಯೆ ಇರಲಿ, ಅವುಗಳನ್ನು ಎದುರಿಸಿ ನಿಂತಾಗಲೇ ನಿಮ್ಮ ಜೀವನದಲ್ಲಿ ಒಂದು ಹೊಸ ಪ್ರಾರಂಭ ಶುರುವಾಗತ್ತೆ. ಹಾಗೆ ಆ ಒಂದು ಏನು ಸಮಸ್ಯೆಯ ಅಂತ್ಯ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಈ ಪರಿಸ್ಥಿತಿಯನ್ನು ನೀವು ಧೈರ್ಯವಾಗಿ ಎದುರಿಸಿ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಒಳ್ಳೆಯ ಸಹಾಯ ಸಿಗತ್ತೆ, ಹಾಗೆ ಬಲ ಬರುತ್ತೆ. ಹಾಗಾಗಿ ಈಗ ಸಿಕ್ಕ ಒಂದು ಒಳ್ಳೆಯ ಸಮಯವನ್ನು ಉಪಯೋಗಿಸ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಹಿಂದೆ ಆದದ್ದನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಕೆಲವೊಂದು ಸಾರಿ ಕೆಲವೊಂದು ತಪ್ಪುಗಳನ್ನು, ಆದರೆ ಅದರಲ್ಲಿ ಪರಿವರ್ತನೆ ಮಾತ್ರ ತಂದ್ಕೊಳ್ಬೋದು. ಅದು ನೀವು ಮುಂದಿನ ಒಂದು ಜೀವನದ ಆಯ್ಕೆಯನ್ನು ಹೇಗೆ ಮಾಡ್ಕೊಳ್ತೀರಾ, ಅಂದರೆ ಹೇಗೆ ಸಾಕ್ತೀರಾ, ಹೇಗೆ ನಿಮ್ಮನ್ನು ನೀವು ಒಂದು ಬಹಳ ಉತ್ಸುಕರಾಗಿಡ್ತೀರಾ ಅನ್ನೋ ರೀತಿಲಿ. ಅಂದರೆ ಸೋಮಾರಿತನದಿಂದ, ಆಲಸ್ಯದಿಂದ ನನ್ನ ಜೀವನ ಇಷ್ಟೇ ಅನ್ನೋ ರೀತಿಲಿ ನೀವು ಕುಗ್ಗೋದಕ್ಕಿಂತ ನಿಮ್ಮನ್ನು ದಿನನಿತ್ಯ ಹೊಸ ಹುಟ್ಟಿನ ಥರ ನೀವು ಉತ್ಸಾಹ ತುಂಬಬೇಕು ನಿಮ್ಮ ಜೀವನಕ್ಕೆ. ಅಂದರೆ ನಾಳೆ ಇಂಥದ್ದೇ ಟೈಮಿಗೆ ಏಳ್ತೀನಿ, ಇಂಥದ್ದೇ ಕೆಲಸಗಳನ್ನು ಮಾಡ್ತೀನಿ, ಅದು ಎಷ್ಟೇ ಕಷ್ಟ ಆಗಿರಲಿ ಆ ಕೆಲಸದಲ್ಲಿ ನಾನು ಒಂದು ಪರಿಪೂರ್ಣತೆಯನ್ನು ಕಂಡುಕೊಳ್ತೀನಿ ಅನ್ನೋ ಪ್ರಾಮಾಣಿಕ ಪ್ರಯತ್ನ, ಶ್ರದ್ಧೆ ಇದೆಯಲ್ಲ, ಅದು ನಿಮಗೆ ಗೆಲುವನ್ನು ತಂದುಕೊಡುತ್ತೆ. ಅಂದರೆ ನಾಳೆ ನಾನು ಇಂಥದ್ದೇ ಮಾಡ್ತೀನಿ, ಇಂಥ ವಿಚಾರಗಳಲ್ಲಿ ಪರಿವರ್ತನೆ ತಂದ್ಕೊಳ್ತೀನಿ ಅಂದರೆ ಅದರಲ್ಲಿ ಅಷ್ಟಾದರೂ ಆಗಲಿಲ್ಲದ್ರು ಸ್ವಲ್ಪನಾದರೂ ಅದರಲ್ಲಿ ನೀವು ಮುಂದೆ ಹೋಗ್ತೀರಾ. ದಿನ ದಿನ ಈ ರೀತಿ ಒಂದೊಂದೇ ನಿಮ್ಮ ಬಲವಾದ ವಿಶ್ವಾಸದ ದೃಢ ಹೆಜ್ಜೆ ಇರುತ್ತಲ್ಲ, ಅದು ನಿಮ್ಮನ್ನು ಆ ಗೆಲುವಿನತ್ತ ಕರ್ಕೊಂಡೋಗುತ್ತೆ. ಅಂದರೆ ಆ ಗೆಲುವೇ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಹಾಗಾಗಿ ಧೈರ್ಯವಾಗಿ ನೀವು ನಿಮ್ಮ ನಾಳೆಯ ದಿನವನ್ನು ಶುರು ಮಾಡಿ ಇಂದಿನ ದಿನಕ್ಕೆ ಒಂದು ಕೃತಜ್ಞತಾ ಭಾವದ ಒಂದು ಸಂದೇಶವನ್ನು ನೀವು ನಿಮಗೋಸ್ಕರನೇ ನೀಡ್ಕೊಳ್ಬೇಕು. ಇಂದಿನ ದಿನ ಏನೆಲ್ಲ ಆಯ್ತಲ್ಲ, ಅದು ಕೆಟ್ಟದೇ ಆಗಿರ್ಬೋದು, ಯಾರಿಂದನೂ ನಿಂದನೆ ಸಿಕ್ಕಿರ್ಬೋದು, ಇಲ್ಲ ಮೋಸ ಆಗಿರ್ಬೋದು, ಇಲ್ಲ ನಿಮ್ಮಿಂದ ಯಾರಿಗೋ ಒಳ್ಳೇದಾಗಿರ್ಬೋದು, ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವದಿಂದ ಯಾರಿಗಾದರೂ ಸಹಾಯ ಮಾಡಿದಿರಾ, ಇಲ್ಲ ಪ್ರಾಣಿ ಪಕ್ಷಿಗಳಿಗೆ ಏನಾದರೂ ಸಹಾಯ ಮಾಡಿದಿರಾ, ಈ ಪ್ರಕೃತಿಗೆ ಗೌರವ ಕೊಟ್ಟಿದ್ದೀರಾ, ತಂದೆ ತಾಯಿಗೆ ಗೌರವ ಕೊಟ್ಟಿದ್ದೀರಾ, ಹಾಗೆ ಹಿರಿಯರನ್ನು ಕಂಡು ಒಂದು ನಮಸ್ಕಾರ ಮಾಡಿದ್ದೀರಾ, ಒಟ್ಟಾರೆಯಾಗಿ ನಿಮ್ಮ ಒಂದು ನಮ್ರತೆ, ಸಂಸ್ಕಾರವನ್ನು ಈ ಸಮಯದಲ್ಲಿ ನೀವು ತೋರಿಸಿದ್ದೀರಾ ಅಂದರೆ ಅದಕ್ಕೊಂದು ಕೃತಜ್ಞತೆ. ನಾನು ಇಷ್ಟಾದರೂ ನನ್ನ ಜೀವನದಲ್ಲಿ ನನ್ನಲ್ಲಿ ಒಂದು ಪರಿವರ್ತನೆಯನ್ನು ಕಂಡುಕೊಂಡಿದ್ದೀನಲ್ಲ, ನನಗೆ ನಾನು ಕೃತಜ್ಞತೆ ಹೇಳ್ಕೊಳ್ಳೋಣ ಅನ್ನೋ ರೀತಿಲಿ ನಿಮಗೆ ನೀವು ಗ್ರ್ಯಾಟಿಟ್ಯೂಡ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಆ ಒಂದು ಬಲ ಹೆಚ್ಚಾಗುತ್ತೆ ನಿಮಗೆ. ನಾಳೆಯ ಒಂದು ಜೀವನಕ್ಕೆ ಆತ್ಮವಿಶ್ವಾಸ ತುಂಬುತ್ತೆ. ಇದೇ ಧೈರ್ಯ. ಯಾರೂ ಬಂದು ನಿಮಗೆ ಧೈರ್ಯ ಹೇಳೋದಿಲ್ಲ, ಯಾರೂ ಬಂದು ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳನ್ನು ಸರಿ ಮಾಡೋದಿಲ್ಲ. ಸರಿ ಮಾಡಬೇಕು ಅಂದರೆ ಅದಕ್ಕೆ ಅಲ್ಲಿ ಏನಾದರೂ ಅವರ ಉದ್ದೇಶ ಇರುತ್ತೆ ಅಲ್ವಾ? ಅವರು ನಿಮಗೆ ಏನಾದರೂ ಕೊಡ್ತಾರೆ ಅಂದರೆ ನೀವು ಅವ್ರಿಗೆ ಏನಾದರೂ ಕೊಡಬೇಕು ಅನ್ನುವ ಆಫರ್ಗಳು ಕೂಡ ನಿಮ್ಮ ಎದುರಿಗೆ ಎಷ್ಟು ಬಂದಿದ್ದಾವೆ. ಹಾಗಾಗಿ ನೀವು ನಿಮ್ಮನ್ನೇ ದೃಢಗೊಳಿಸಿ ನಿಮ್ಮ ಆತ್ಮವಿಶ್ವಾಸದೊಂದಿಗೆ ನೀವು ಮುಂದೆ ಸಾಗಬೇಕು. ಅದಕ್ಕಿಂತ ಬಲ ಯಾವುದೂ ಇಲ್ಲ. ನೀವು ಎಲ್ಲಿಯವರೆಗೂ ಹೆದರುತ್ತೀರೋ ಅಲ್ಲಿಯವರೆಗೂ ಹೆದರಿಸೋರು ಇರ್ತಾರೆ. ನೀವು ಯಾವಾಗ ಎದುರಿಸುವ ಸಾಲಿನಲ್ಲಿ ನಿಲ್ತಾರೋ ಆವಾಗ ಅವರು ತಲೆ ತಗ್ಗಿಸಿ ನಿಮ್ಮ ಎದುರಿಗೆ ನಿಲ್ತಾರೆ. ಕೊಂಚ ಆ ಕಡೆ ಈ ಕಡೆ ಆಗ್ಬೋದು, ಏರಿಳಿತಗಳನ್ನು ಕಾಣ್ಬೋದು, ಆದರೆ ಕೊನೆಗೆ ನೀವೇ ಗೆಲ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಧೈರ್ಯವನ್ನು ಈ ಸಮಯದಲ್ಲಿ ಬಾಬಾ ನಿಮಗೆ ತುಂಬ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬರುವ ಪರಿಸ್ಥಿತಿಗಳನ್ನು ನೀವು ಎದುರಿಸಬೇಕು. ಹಾಗೆ ಏನೆಲ್ಲ ಒಂದು ಒಳ್ಳೆಯದು ನಿಮಗೆ ಮುಂದಿನ ದಿನಗಳಲ್ಲಿ ಸಿಗುತ್ತಲ್ಲ, ಅದರಲ್ಲಿ ನಿಮಗೆ ಒಂದು ನಮ್ರತಾ ಭಾವ ಅಂದರೆ ಕೃತಜ್ಞತಾ ಭಾವ ಇರಬೇಕು. ಹಾಗೆ ನಿಮ್ಮ ಮನಸ್ಸನ್ನು ಬಹಳ ಹಿಡಿತದಲ್ಲಿ ಇಟ್ಕೊಳ್ಬೇಕು. ಅಂದರೆ ಅತಿಯಾದ ಸಂತೋಷ, ಅತಿಯಾದ ಸುಖ, ಒಂದೊಂದ್ಸರಿ ಅತಿಯಾಗಿ ಯಾರಾದರೂ ಸಂಬಂಧಿಕರು ಇಲ್ಲ ಏನೋ ಒಂದು ರೀತಿಯಲ್ಲಿ ಸಂತೋಷ ಕೊಟ್ಟಾಗ ಏನಾಗ್ಬಿಡುತ್ತೆ ಅಂದರೆ ನಿಮ್ಮ ಮನಸ್ಸಿನ ಹಿಡಿತ ತಪ್ಪಿಡುತ್ತೆ. ಆ ಸಮಯದಲ್ಲೂ ಕೂಡ ಕೆಲವು ಗೊಂದಲಗಳು ಇಲ್ಲ ಕೆಲವು ಏನೋ ಒಂದು ರೀತಿಯ ಸಮಸ್ಯೆಗಳು ಉದ್ಭವ ಆಗ್ತವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಇರಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅನವಶ್ಯಕ ಜನರ ಮಾತನ್ನು ಕೇಳೋದ್ರಲ್ಲಿ ಅರ್ಥ ಇಲ್ಲ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಯಾರೋ ನಿಮ್ಮ ಬಗ್ಗೆ ಮುಂದೆ ಒಂದು ಒಳ್ಳೆಯದನ್ನು ಹೇಳಿ ಹಿಂದೆ ಅವರು ನಿಮ್ಮ ಬಗ್ಗೆ ಒಂದು ಕುತಂತ್ರ ಮಾಡ್ತಾ ಇದ್ದಾರೆ ಅನ್ನುವ ಅರಿವು ನಿಮಗೆ ಈ ಸಮಯದಲ್ಲಿ ಮೂಡಿದೆ. ಹಾಗಾಗಿ ಅದ್ರ ಬಗ್ಗೆನೇ ತುಂಬ ಫೋಕಸ್ ಮಾಡ್ತಿದ್ರೆ ಅಂಥ ವಿಚಾರಗಳನ್ನು ಇಗ್ನೋರ್ ಮಾಡಿ, ಅಂಥ ಜನರನ್ನು ಕೂಡ ಇಗ್ನೋರ್ ಮಾಡಿ ನೀವು ಮುಂದೆ ಸಾಗಬೇಕು. ನಿಂತ ನೀರಲ್ಲ ನಿಮ್ಮ ಜೀವನ. ಇನ್ನೂ ತುಂಬಾ ನಿಮ್ಮ ಜೀವನದಲ್ಲಿ ನೀವು ಮುಂದುವರಿಯೋದಿದೆ, ಜವಾಬ್ದಾರಿಗಳನ್ನು ಕರ್ತವ್ಯಗಳನ್ನು ನಿರ್ವಹಿಸೋದಿದೆ. ಅವೆಲ್ಲಕ್ಕೂ ನೀವು ಬದ್ಧರಾಗಿದ್ದೀರಾ. ಖಂಡಿತವಾಗಿಯೂ ನಿಮ್ಮಿಂದ ಆ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸುವಂಥ ಶಕ್ತಿ ಇದೆ, ಅದನ್ನು ನೀವು ನಿರ್ವಹಿಸ್ತೀರಾ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಬೆಂಬಲವನ್ನು ಕೊಡ್ತಿದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ಮುಂದೆ ಸಾಗು, ನಿನ್ನ ಕರ್ತವ್ಯಗಳನ್ನು ಜವಾಬ್ದಾರಿಗಳನ್ನು ನೀನು ನಿರ್ವಹಿಸಲಿಕ್ಕೆ ನಾನು ಎಲ್ಲ ರೀತಿಯಲ್ಲೂ ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಗುರುವು ನಿಮ್ಮ ಬಲಕ್ಕೆ ನಿಂತಿದ್ದಾರೆ ಅಂದರೆ ನೀವು ಯಾರಿಗೆ ಯಾಕೆ ಹೆದರಬೇಕು ಅಲ್ವಾ? ಈ ಸಮಯದಲ್ಲಿ ಬಾಬಾರವರ ಆಯ್ಕೆ ನೀವಾಗಿದ್ದೀರಾ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನ ಒಂದು ವಿಶೇಷವಾದ ಒಂದು ಸ್ಥಾನಮಾನಕ್ಕೆ ಹೋಗುತ್ತೆ, ಗೌರವ ಸಿಗುತ್ತೆ ನಿಮಗೆ. ಒಂದು ನಿಮ್ಮ ಹಿಂದಿನ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ನೋವುಗಳನ್ನು ಅವಮಾನಗಳನ್ನು ಸಹಿಸಿಕೊಂಡು ನೀವೊಂದು ಹೋರಾಟ ಮಾಡಿದಿರಾ, ಸಂಘರ್ಷ ಮಾಡಿದಿರಲ್ಲ, ಅದೆಲ್ಲದಕ್ಕೂ ಒಂದು ಪ್ರತಿಫಲ ಸಿಗುತ್ತೆ. ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ. ಅದೊಂದು ಕರ್ಮ. ಆದರೆ ಅದು ಆ ಸಮಯದಲ್ಲಿ ನಿಮಗೊಂದು ಪಾಠವನ್ನು ಕೊಟ್ಟಿದೆ. ಆ ಪಾಠವನ್ನು ನೀವು ಕಲ್ತಿದ್ದೀರಾ, ಆದರೆ ಅದನ್ನು ಮರಿಬಾರ್ದು. ಅಂದರೆ ಯಾವ ರೀತಿ ಅಂದರೆ ಅದನ್ನು ಪ್ರೇರಣೆ ರೀತಿಯಲ್ಲಿ ಇಟ್ಕೊಳ್ಬೇಕೇ ಹೊರತು ಚಿಂತೆಯ ರೀತಿಯಲ್ಲಿ ಅದನ್ನೇ ಇಟ್ಕೊಂಡು ಕೊರಗಬಾರ್ದು ಅನ್ನೋ ರೀತಿಲಿ ಇಲ್ಲಿ ಕೂಡ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಬಹಳಷ್ಟು ಒಳ್ಳೆಯದನ್ನು ಪಡ್ಕೊಳ್ತೀರಾ. ಅಂದರೆ ಹಿಂದೆ ಯಾವೆಲ್ಲ ರೀತಿಯಲ್ಲಿ ಒಂದು ಸಂಬಂಧಗಳ ಮಧ್ಯೆ ಸಿಕ್ಕಾಕೊಂಡಿದ್ದೀರಾ, ಇಲ್ಲ ಗಂಡ ಹೆಂಡತಿ ಸಂಬಂಧದಲ್ಲಿ ಗಂಡ ಸರಿ ಇಲ್ಲ, ಹೆಂಡತಿ ಸರಿ ಇಲ್ಲ, ಈ ರೀತಿಯ ಒಂದು ಸಂದೇಹಗಳು ಅಂದರೆ ಯಾವ ರೀತಿ ಅಂದರೆ ಗೊಂದಲ, ಯಾಕಪ್ಪ ಇಂಥ ಗಂಡ ಸಿಕ್ಕರು, ಯಾಕಪ್ಪ ಇಂಥ ಹೆಂಡತಿ ಸಿಕ್ಕರು, ಯಾಕಪ್ಪ ಇಂಥ ಅತ್ತೆ, ಇಂಥ ಸಂಬಂಧಗಳು ಸಿಕ್ಕುವ ಅನ್ನೋ ರೀತಿಲಿ ನೀವು ಅಂತ ಇದ್ದೀರಾ. ಆದರೆ ಕರ್ಮ ಅದಕ್ಕೆ ತಕ್ಕ ಹಾಗೆಯೇ ಎಲ್ಲರನ್ನ ಒಂದೇ ಕುಟುಂಬದಲ್ಲಿ ಜೋಡಣೆ ಮಾಡಿರುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಯಾವ ರೀತಿ ವ್ಯವಹರಿಸಬೇಕು, ಯಾವ ರೀತಿ ಇರಬೇಕು ಅನ್ನೋದು ನಿಮ್ಮ ಮೇಲೆ ಬಿಟ್ಟಿರುತ್ತೆ. ಅಂದರೆ ಅಷ್ಟಾದರೂ ಈ ಕರ್ಮದ ಬಗ್ಗೆ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ.
ಇನ್ನೊಬ್ಬರನ್ನ ದೂರೋದಕ್ಕಿಂತ ಇಲ್ಲ ಇನ್ನೊಬ್ರಿಗೆ ಏನು ಹೇಳೋದಕ್ಕಿಂತ ಆ ಸಮಸ್ಯೆ ಬಗೆಹರಿಯೋದಿಲ್ಲ. ಆ ಸಮಸ್ಯೆಯನ್ನು ನೀವು ಯಾವ ರೀತಿ ಒಂದು ಆತ್ಮವಿಶ್ವಾಸದಿಂದ ಮುಂದೆ ತಗೊಂಡು ಹೋಗ್ತಿರಲ್ಲ ಒಂದು ನಂಬಿಕೆಯಿಂದ, ಅದರ ಆಧಾರದ ಮೇಲೆ ಅದು ಬದಲಾವಣೆ ಕಾಣುತ್ತೆ. ಹಾಗಾಗಿ ಅದೇ ರೀತಿ ಬದಲಾವಣೆಯನ್ನು, ಚೇಂಜಸ್ಸನ್ನು ನೀವು ಈಗ ಮಾಡ್ಕೊಳ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ. ಖಂಡಿತವಾಗಿ ಎಲ್ಲ ರೀತಿಯಲ್ಲೂ ನಿಮಗೆ ಗುರು ಸಹಾಯ ಮಾಡ್ತಾರೆ. ಯಾಕಂದರೆ ಗುರುವಿನ ಬಲ ನಿಮ್ಮ ಜೊತೆಗಿದೆ. ಹಾಗೆ ಒಬ್ಬ ಗುರು ಮಾರ್ಗದರ್ಶಕರಾಗಿ ನಿಮಗೆ ಸಿಕ್ಕಿದ್ದಾರೆ. ತಂದೆ ತಾಯಿ ಆಗಿರ್ಬೋದು, ಇಲ್ಲ ಯಾರೋ ಹಿರಿಯರಾಗಿರ್ಬೋದು, ಇಲ್ಲ ನಿಮ್ಮನ್ನು ಕಾಳಜಿ ಮಾಡಿ ಪ್ರೀತಿ ಮಾಡೋರಾಗಿರ್ಬೋದು. ಅಂದರೆ ಬಣ್ಣ ಬಣ್ಣದ ಮಾತಾಡಿ ಎದುರಿಗೆ ಏನಾದರೂ ನಿಮ್ಮಿಂದ ಒಂದು ಕೆಲಸ ಮಾಡಿಸ್ಕೊಂಡು ನಂತರ ಅಲ್ಲಿಂದ ಹೋಗೋ ಜನರಲ್ಲ. ಏನೇ ನೀವು ಕೊಡಲಿ ಬಿಡಲಿ, ನಿಮ್ಮಿಂದ ಅವರಿಗೆ ಏನೇ ಉಪಕಾರ ಆಗಲಿ ಬಿಡಲಿ, ನಿಮ್ಮನ್ನು ಕಾಳಜಿ ಮಾಡ್ತಾರೆ, ನಿಮ್ಮ ಬಗ್ಗೆ ಒಂದು ಪ್ರೇ ಮಾಡ್ತಾರೆ, ನಿಮಗೆ ಒಳ್ಳೇದಾಗಲಿ ಅಂತೇಳಿ. ಅದು ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ಖಂಡಿತವಾಗಿಯೂ ಅಂಥ ಜನರನ್ನು ಕೂಡ ನೀವು ಸಂಪಾದನೆ ಮಾಡಿದ್ದೀರಾ, ಅಂಥ ಪುಣ್ಯವನ್ನು ಕೂಡ ನೀವು ಸಂಪಾದನೆ ಮಾಡಿದ್ದೀರಾ. ಪ್ರಕೃತಿಗೆ ಒಂದು ಗಿಡಕ್ಕೆ ನೀರು ಎರೆದಿದ್ದೀರಾ ನೀವು ಅಂದರೆ ಅದರಿಂದ ಕೂಡ ನಿಮಗೊಂದು ಆಶೀರ್ವಾದ ಸಿಕ್ಕಿದೆ. ಒಂದು ಪ್ರಾಣಿಗೆ ಊಟ ಕೊಟ್ಟಿದ್ದೀರಾ, ಪದಾರ್ಥ ಕೊಟ್ಟಿದ್ದೀರಾ, ಅಂದರೆ ನಿಸ್ಸಹಾಯಕರಿಗೆ ಸೇವೆ ಮಾಡಿದ್ದೀರಾ, ಮನಸ್ಸಲ್ಲಿ ದಯೆ ಕರುಣೆ ಪ್ರೇಮದ ಭಾವ ಮೂಡಿಸ್ಕೊಂಡು ನೀವೊಂದು ಸೇವೆ ಮಾಡ್ತಾ ಇದ್ದೀರಾ ಅಂದರೆ ಆ ಎಲ್ಲ ಒಂದು ಕ್ರಿಯೆಗಳಿಗೂ ಕೂಡ ಒಂದು ಪ್ರತಿಫಲ ಅನ್ನೋದು ನಿಮಗೆ ಸಿಗ್ತಾ ಇದೆ, ಮರಳಿ ಸಿಗ್ತಾ ಇದೆ. ನೀವೇನು ಕೊಡ್ತಾ ಇದ್ದೀರೋ ಅದು ಈ ಸಮಯದಲ್ಲಿ ಮರಳಿ ಸಿಗ್ತಾ ಇದೆ. ಅದರ ಕಾರ್ಯವನ್ನು ಒಳಗಿಂದ ಒಳಗೆ ಅದು ನಿರ್ವಹಿಸ್ತಾ ಇದೆ, ನಿಮ್ಮನ್ನು ವಿಶೇಷವಾಗಿಸ್ಲಿಕ್ಕೆ, ನಿಮ್ಮ ಜೀವನದಲ್ಲಿ ನೀವು ಏನು ಬಯಸಿದ್ದನ್ನು ಕೊಡಲಿಕ್ಕೆ. ಆದರೆ ಈ ಸಮಯದಲ್ಲಿ ನಂಬಿಕೆ ಕಳ್ಕೊಳ್ಬಾರ್ದು, ಸಂದೇಹನೂ ಪಡಬಾರ್ದು. ನಿಮ್ಮ ಬಗ್ಗೆನೂ ಅಷ್ಟೇ, ಹಾಗೆ ನೀವು ಮಾಡಿದ ಒಂದು ಪ್ರಾರ್ಥನೆ ಬಗ್ಗೆ ಆಗಿರ್ಬೋದು, ಪೂಜೆ ಬಗ್ಗೆ ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ಸೇವೆಗಳನ್ನು ಮಾಡಿದಿರಲ್ಲ ಅದ್ರ ಬಗ್ಗೆನೂ ಕೂಡ ನಂಬಿಕೆ ಕಳ್ಕೊಳ್ಬಾರ್ದು. ಅಂದರೆ ಕಲ್ಮಶ ಭಾವದಿಂದ ಮಾಡಿದಿರ, ತೋರಿಕೆಗೋಸ್ಕರ ಮಾಡಿಲ್ಲ, ಇಲ್ಲ ನನಗೆ ಅದರಿಂದ ಏನಾದರೂ ಸಿಗುತ್ತೆ, ಇಲ್ಲ ದೋಷಗಳು ನಿವಾರಣೆ ಆಗುತ್ತೆ ಅನ್ನೋ ರೀತಿಲಿ ಮೊದಲು ಮೊದಲಿಗೆ ನೀವು ಮಾಡಿದ್ರು. ಈಗ ನಿಮ್ಮ ಮನಸ್ಥಿತಿ ಯಾವ ರೀತಿ ಬದಲಾಗಿದೆ ಅಂದರೆ, ನೀವು ಎಷ್ಟು ಒಂದು ನಿಷ್ಕಲ್ಮಶ ಭಾವಕ್ಕೆ ಹೋಗಿದ್ದೀರಾ ಅಂದರೆ, ಈ ಸಮಯದಲ್ಲಿ ನಾನು ಏನಾದರೂ ಒಂದು ಪರಿಹಾರ ಮಾಡ್ತಾಯಿದ್ದೀನಿ, ಇಲ್ಲ ಯಾರಿಗೋ ಏನೋ ದಾನ ಕೊಡ್ತಾಯಿದ್ದೀನಿ, ಸೇವೆ ಮಾಡ್ತಾಯಿದ್ದೀನಿ ಅಂದರೆ ಈಗ ಅದರಲ್ಲಿ ನಿಮ್ಗೆ ಯಾವುದೇ ರೀತಿ ಒಂದು ಸ್ವಾರ್ಥ ಇಲ್ಲ. ಅಂದರೆ ಅಷ್ಟೊಂದು ನಿಮ್ಮ ಮನಸ್ಸು ಪರಿವರ್ತನೆ ಆಗಿದೆ. ಇಂಥ ಮನಸ್ಸು, ಇಂಥ ನಿಷ್ಕಲ್ಮಶವಾದ ಭಕ್ತಿಗೆ ಗುರು ಇಲ್ಲಿ ಒಲಿತಾರೆ. ಹಾಗಾಗಿ ಅವರು ನಿಮ್ಮ ಜೊತೆ ಪ್ರಯಾಣವನ್ನು ಶುರು ಮಾಡಿದರು. ಒಟ್ಟಾರೆಯಾಗಿ ನಿಮ್ಮ ಸ್ಪಿರಿಚುವಲ್ ಜರ್ನಿ ಇದೆಯಲ್ಲ, ಅದು ತುಂಬಾ ನಿಮ್ಮನ್ನು ಬದಲಾವಣೆ ಹತ್ತ ಒಯ್ತಾ ಇದೆ, ವಿಶೇಷವಾದ ಕಡೆ ಒಯ್ತಾ ಇದೆ, ವಿಶೇಷವಾದದ್ದನ್ನು ನೀಡ್ತಾ ಇದೆ. ಆದರೆ ಅದರ ಅರಿವು ನಿಮಗೆ ಆಗತ್ತೆ ಮುಂದಿನ ದಿನಗಳಲ್ಲಿ. ಆದರೆ ನೀವು ಅದರ ಬಗ್ಗೆ ವಿಶ್ವಾಸ ಇಡಿ. ಒಳ್ಳೆಯದನ್ನು ಕೊಟ್ಟರೆ ಒಳ್ಳೆಯದೇ ಸಿಗತ್ತೆ, ಅದು ಸತ್ಯವಾದ ಮಾತು. ಕೆಟ್ಟದನ್ನು ಕೊಟ್ಟರೆ ಕೆಟ್ಟದೇ ಸಿಗತ್ತೆ. ನೀವೇನು ಕೊಡ್ತೀರೋ ಅದು ನಿಮ್ಮದೇ. ನೀವು ಏನು ಬೀಜ ಬಿತ್ತುತ್ತಾ ಇದ್ದೀರಲ್ಲ ಆ ಬೀಜದ ಫಲವನ್ನು ನೀವೇ ಭೋಗಿಸ್ತೀರಾ. ಹಾಗಾಗಿ ಈ ಸಮಯದಲ್ಲಿ ನೀವು ಏನು ಕೊಟ್ಟಿದ್ದೀರಲ್ಲ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ಕೂಡ ಒಂದು ಒಳ್ಳೆಯ ರೀತಿಲಿ ಹೋಗಿ ಪುಣ್ಯವಾಗಿ ಒಂದು ಕಡೆ ಇದ್ದಾವೆ. ಅವು ಯಾವ ಸಮಯದಲ್ಲಿ ಹೇಗೆ ಯಾವಾಗ ಎಲ್ಲಿ ಸಿಗಬೇಕೋ ಅದು ಗುರು ನಿರ್ಧಾರ ಮಾಡಿಕೊಡ್ತಾರೆ. ಯಾಕಂದರೆ ಈಗ ಒಂದು ಚಿಕ್ಕ ಮಗುವಿನ ಕೈಯಲ್ಲಿ, ಅಂದರೆ ನಿಮ್ಮದೇ ಒಂದು ಚಿಕ್ಕ ಒಂದು ಐದು ವರ್ಷದ ಮಗುವಿಗೆ ನೀವು ಏನು ಬೇಕು ಅದರ ಭವಿಷ್ಯಕ್ಕೆ ಅಂತೇಳಿ ನೀವು ನಿರ್ಧಾರ ಮಾಡಿ ತೆಗೆದಿಡ್ತಾ ಇದ್ದೀರಾ. ಅದ್ರ ಕೈಯಲ್ಲಿ ಆ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಾ ಇಲ್ಲ ತಾನೇ? ಯಾಕಂದರೆ ಆ ವಯಸ್ಸಿಗೆ ಆ ಜವಾಬ್ದಾರಿಯನ್ನು ಕೊಟ್ಟರೆ ಅದು ನಿರ್ವಹಿಸುತ್ತಾ. ಹಾಗೆ ನೀವೀಗ ದೊಡ್ಡ ಒಂದು ವಯಸ್ಸಲ್ಲಿರಬಹುದು, ಆದರೂ ಕೂಡ ಒಂದೊಂದು ಸಾರಿ ಮನಸ್ಸಿನ ನಿರ್ಧಾರಗಳು ಯಾವೆಲ್ಲ ರೀತಿಯಲ್ಲಿ ನಿಮ್ಮನ್ನು ಗಲಿಬಿಲಿಗೊಳಿಸ್ತವೆ, ಚಂಚಲತೆಗೆ ಈಡಾಗ್ತವೆ ಅಂತೇಳಿ ನಿಮಗೆ ತಿಳಿದಿರೋದಿಲ್ಲ. ಹಾಗಾಗಿ ಗುರುವು ಸಮಯಕ್ಕೆ ಸರಿಯಾಗಿ ಅದನ್ನು ನಿಮಗೆ ತಲುಪಿಸುವ ಕಾರ್ಯವನ್ನು ಇಲ್ಲಿ ನಿರ್ವಹಿಸ್ತಾ ಇದ್ದರೆ ಅದು ಸಮಯಕ್ಕೆ ಸರಿಯಾಗಿ ನಿಮಗೆ ಸಿಗತ್ತೆ. ನೀವು ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತಾ ಇದ್ದೀರಾ, ಖಂಡಿತವಾಗಿ ಅದರಿಂದ ತುಂಬಾ ನೀವು ಬದಲಾವಣೆಯನ್ನು ಹೊಂದಿದ್ರ ಜೊತೆಗೆ ನೀವು ಹೀಲಾಗಿದ್ದೀರಾ. ಹಾಗೆ ನೀವು ಅಂದ್ಕೊಂಡಿರುವ ಸಂಕಲ್ಪ ಕೂಡ ಈ ಸಮಯದಲ್ಲಿ ನೆರವೇರಿದೆ. ಅದಕ್ಕೋಸ್ಕರ ಕೂಡ ನೀವು ಕೃತಜ್ಞತರಾಗಿದ್ದೀರಾ ಗುರುವಿಗೆ. ಹಾಗೆ ಅದರಲ್ಲಿ ಮತ್ತೆ ಮುಂದುವರೆದಿದ್ದೀರಾ. ಅಂದರೆ ಅದು ನಿಮಗೆ ಅಷ್ಟೊಂದು ಅಮೃತ ನೀಡ್ತಾ ಇದೆ. ಹಾಗಾಗಿ ನೀವು ಅದನ್ನು ಬಿಡಲಿಕ್ಕೆ ತಯಾರಿಲ್ಲ. ಅಂದರೆ ಏನೇ ಆಗಲಿ ಅದು ಒಳ್ಳೇದು ಕೊಡ್ತಾ ಇದೆ ಅಂದರೆ ನೀವು ಬಿಡ್ತೀರಾ ಅದನ್ನು? ಇಲ್ಲ ತಾನೇ. ಅದೇ ರೀತಿ ಈ ಸಮಯದಲ್ಲಿ ಒಂದು ದೀಪಾರಾಧನೆ ಮಾಡ್ತಾಯಿದ್ರೆ ಅದರಿಂದ ತುಂಬ ಒಳ್ಳೆಯದಾಗಿದೆ. ಹಿಂದಿನಗಿಂತ ಈಗ ತುಂಬ ಬೆಟರ್ ಫೀಲ್ ಮಾಡ್ತಾ ಇದ್ದೀರಾ. ಈ ಸಮಯದಲ್ಲಿ ತಲೆನೋವು ಬರ್ತಾ ಇರ್ಬೋದು, ಹಲ್ಲು ನೋವು ಬರ್ತಾ ಇರ್ಬೋದು, ಇಲ್ಲ ಇನ್ನು ಏನೇ ರೀತಿಯಲ್ಲಿ ಒಂದು ನೋವು ನಿಮ್ಮ ದೈಹಿಕವಾಗಿ ನಿಮಗೆ ಬಾಧಿಸ್ತಾ ಇದೆ ಅಂದರೆ ಅವುಗಳಲ್ಲಿ ನೀವು ಧೈರ್ಯವನ್ನು ತಂದ್ಕೊಳ್ಬೇಕು, ಆತ್ಮವಿಶ್ವಾಸವನ್ನು ತಂದ್ಕೊಳ್ಬೇಕು. ಕೆಲವೊಂದು ಸಾರಿ ಮಾತ್ರೆ ಮೆಡಿಷನ್ಗೆ ಮೊರೆ ಹೋಗ್ತೀರಾ ಇಲ್ಲ ಅಂತಲ್ಲ, ಅದಕ್ಕಿಂತ ಮೊದಲು ಆ ಆತ್ಮವಿಶ್ವಾಸ ಇದೆಯಲ್ಲ ಅದು ಅದನ್ನು ತೊಂಬತ್ತರಷ್ಟು ಸರಿಪಡಿಸುತ್ತೆ. ಇನ್ನು ಉಳಿದಿದ್ದ ಔಷಧಿ ಏನು ಒಂದು ಪರ್ಸೆಂಟ್ ಸರಿಪಡಿಸುತ್ತಷ್ಟೇ. ಯಾಕಂದರೆ ನೀವು ಯಾವಾಗ ಒಂದು ಕಾಯಿಲೆ ವಿರುದ್ಧ ಹೋರಾಟಕ್ಕೆ ನಿಲ್ತಿರಲ್ಲ, ಆಗ ನಿಮ್ಮ ದೇಹ ನಿಮ್ಮ ಮನಸ್ಸು ಕೂಡ ಸ್ಪಂದಿಸುತ್ತೆ ಅದನ್ನು ಹೊರಗೆ ಹಾಕಲಿಕ್ಕೆ. ಹಾಗಾಗಿ ನೀವು ಧೈರ್ಯವಾಗಿರಿ. ಎಂಥದ್ದೇ ಸಮಸ್ಯೆ ನಿಮ್ಮ ದೈಹಿಕವಾಗಿ ನೀವು ಬಾಧಿಸ್ತಾ ಇದೆ ಅಂದರೂ ಕೂಡ ಅವುಗಳನ್ನು ನೀವು ಎದುರಿಸಲೇಬೇಕು, ನೀವು ಅವುಗಳನ್ನು ಹೊರಗೆ ಹಾಕಲೇಬೇಕು. ಅದು ಯಾವುದೋ ಒಂದು ಜನ್ಮದ ಕರ್ಮದ ಫಲವಾಗಿ ನಿಮ್ಗೆ ಅಂಟ್ಕೊಂಡಿರ್ಬೋದು, ಆದರೆ ಅವುಗಳನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನೀವು ನನ್ನನ್ನು ಕಾಪಾಡಬೇಕು, ನಿಮ್ಮ ರಕ್ಷಣೆಗೆ ನಾನು ಬಂದಿದ್ದೀನಿ ಗುರುವೇ, ನನ್ನನ್ನು ರಕ್ಷಿಸಬೇಕು ಅನ್ನೋ ರೀತಿಲಿ ದೃಢವಾದ ವಿಶ್ವಾಸದೊಂದಿಗೆ, ಒಂದು ಮಗು ತಾಯಿಯ ಮೇಲೆ ಹೇಗೆ ನಂಬಿಕೆ ಇಟ್ಟು ಆ ತಾಯಿ ಹತ್ರನೇ ಇರುತ್ತಲ್ಲ ಮಗು, ಅದೇ ರೀತಿಲಿ ಅಂದರೆ ಸುತ್ತ ಪ್ರಪಂಚ ಎಷ್ಟೇ ಬೆಳೆದ್ರೂ ಒಂದು ಸಣ್ಣ ಮಗುವಿಗೆ ತಾಯಿಯೇ ಪ್ರಪಂಚ. ಆ ರೀತಿಲಿ ನೀವು ಗುರುವನ್ನೇ ಪ್ರಪಂಚ ಅನ್ನೋ ರೀತಿಲಿ ಅವರ ಶರಣದಲ್ಲಿ ಹೋದರೆ ಖಂಡಿತವಾಗಿಯೂ ನಿಮ್ಮ ಎಂಥದ್ದೇ ಒಂದು ದೈಹಿಕ ಮಾನಸಿಕ ಬಾಧೆಗಳಾಗಲಿ ದೂರ ಆಗ್ತವೆ. ಹಾಗೆ ಅವರ ಉದಿಯ ಸೇವನೆ ದೈಹಿಕ ಬಾಧೆ ಮತ್ತು ಮಾನಸಿಕ ನೋವುಗಳನ್ನು ನಿವಾರಣೆ ಮಾಡುತ್ತೆ. ಇದರ ಅನುಭವ ಸಾಕಷ್ಟು ಜನರಿಗಾಗಿದೆ. ಹಾಗೆ ಸಾಯಿ ಸಚ್ಚರಿತ್ರೆಯ ಪುಸ್ತಕವನ್ನು ಎದೆ ಮೇಲಿಟ್ಟು ನೀವು ಹಾಸಿಗೆ ಹತ್ರ ಇಟ್ಕೊಂಡು ಸ್ವಲ್ಪ ಹೊತ್ತು ಮಲಗೋದ್ರಿಂದ ಅಂದರೆ ಪೇಷಂಟ್ಗಳು ಖಂಡಿತವಾಗಿಯೂ ಅದರಲ್ಲಿರುವ ಶಕ್ತಿ ಸ್ವಯಂ ನಾನೇ ಆಗಿದ್ದೀನಿ ಅಂತ ಬಾಬಾ ಹೇಳಿದ್ದಾರೆ. ಹಾಗಾಗಿ ಅದರ ಮೂಲಕ ಕೂಡ ಎಷ್ಟೋ ಜನ ಹೀಲ್ ಆಗಿದ್ದೀರಾ. ಅಂದರೆ ತುಂಬ ಎದೆ ನೋವು ನಿವಾರಣೆ ಆಗಿದ್ದು ಇದೆ, ಎಷ್ಟೋ ಜನ ನನಗೆ ಹೇಳ್ಕೊಂಡಿದ್ದೀರಾ. ಹಾಗಾಗಿ ಖಂಡಿತವಾಗಿಯೂ ಅಂದರೆ ನಿಮ್ಮ ಆತ್ಮಬಲ ನಿಮ್ಮನ್ನು ರಕ್ಷಿಸುತ್ತೆ. ಕರ್ಮನೇ ಕಾಯಿಲೆ, ಕರ್ಮನೇ ನಾವು ನೋಡ್ತಾ ಇರುವ ಒಂದು ದುಃಖ ಕಷ್ಟ ಸಮಸ್ಯೆಗಳಿಗೆ ಕಾರಣ ಇಲ್ಲ ಅಂತಲ್ಲ. ಅದನ್ನು ನಾವೇನು ಕೊಟ್ಟಿರ್ತೀವೋ ಅದು ಯಾವಾಗ ಕೊಟ್ಟಿರ್ತೀವೋ ನಮಗೆ ಗೊತ್ತಿರಲ್ಲ. ಒಂದೊಂದ್ಸರಿ ಮನುಷ್ಯ ತಿಳಿದು ತಿಳಿಯದೇನೂ ಕೂಡ ತಪ್ಪು ಮಾಡಿರ್ತಾನೆ. ಕೆಲವೊಂದು ಸರಿ ತಿಳಿದಿರೋ ತಪ್ಪಿಗೆ ನಾವು ಪಶ್ಚಾತ್ತಾಪ ಪಟ್ಟಿರ್ತೀವಿ, ತಿಳಿದೇ ಮಾಡಿರೋ ತಪ್ಪಿಗೆ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಕರ್ಮ ಕ್ರಿಯೇಟ್ ಆಗಿರುತ್ತೆ. ಹಾಗಾಗಿ ಇಂಥದ್ದೇ ಇದೆ, ನಾನು ಕೊಟ್ಟಿದ್ದೆ ನನಗೆ ಸಿಕ್ಕಿದೆ ಅನ್ನುವ ಧೈರ್ಯದಿಂದ ನೀವು ಅವುಗಳನ್ನು, ಆ ಸವಾಲುಗಳನ್ನು, ಆ ಸಮಸ್ಯೆಗಳನ್ನು, ಆ ನೋವುಗಳನ್ನು ಅನುಭವಿಸಿ ಅವುಗಳನ್ನು ರಿಮೂವ್ ಮಾಡಲೇಬೇಕು. ಅವನ್ನ ಅನುಭವಿಸದೆ ಅವು ಹೊರಗೆ ಹೋಗೋಕೆ ಸಾಧ್ಯನೇ ಇಲ್ಲ. ಅವು ನಿಮ್ಮನ್ನು ಬಿಡೋದಿಲ್ಲ, ಬೆಂಬಿಡೋದಿಲ್ಲ, ಅನುಭವಿಸಲೇಬೇಕು. ಅಂದರೆ ಸಾಯುವಂಥ ಸಮಸ್ಯೆ ನೋವಿನಲ್ಲಿ ಪರಿಹಾರ ಆಗತ್ತೆ. ಅಂತಹ ಕರುಣೆಯನ್ನು ಆ ಗುರು ನಮ್ಮ ಮೇಲೆ ದಯಪಾಲಿಸಿದ್ದಾರೆ. ಹಾಗಾಗಿ ಅದೇ ರೀತಿಯ ವಿಶ್ವಾಸ ನಿಮಗಿತ್ತು, ಅದೇ ರೀತಿ ನೀವು ಕೆಲವು ಸಮಸ್ಯೆಗಳಿಂದ ಹೊರಗೆ ಬಂದಿದ್ದೀರಾ. ಖಂಡಿತವಾಗಿ ಇನ್ನಷ್ಟು ವಿಶ್ವಾಸದಿಂದ ನೀವು ಮುಂದುವರೆದ್ರೆ ಬಾಬಾ ಸದಾ ಜನ್ಮ ಜನ್ಮಗಳಿಗೂ ನಾನು ನಿಮಗೆ ಸಹಾಯ ಮಾಡ್ತಾ, ಮಾರ್ಗದರ್ಶನ ಮಾಡ್ತಾ ನಿಮ್ಮ ಜೊತೆಗೆ ಇರ್ತೀನಿ, ರಕ್ಷಣೆ ನೀಡ್ತಾ ಅನ್ನೋ ರೀತಿಲಿ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಏನೇ ಆದ್ರೂ ನೀವು ಅದರಿಂದ ಹೊರಗೆ ಬರಬೇಕು ಅಂದರೆ ಗುರುವಿನ ಶರಣದಲ್ಲಿ ಹೋಗಬೇಕು. ಯಾಕಂದರೆ ಮನುಷ್ಯ ಒಂದು ದೊಡ್ಡ ಸ್ಥಾನಮಾನಕ್ಕೆ ಹೋಗಬೇಕು ಅಂದರೆ ಒಂದು ಗೈಡೆನ್ಸ್ ಇರಬೇಕು, ಒಬ್ಬ ಗುರು ಇರಬೇಕು ಅಂತಾರೆ. ಆ ಗುರು ನಿಮ್ಮ ಜೀವನದಲ್ಲಿ ಈಗಾಗಲೇ ಸಿಕ್ಬಿಟ್ಟಿದ್ದಾರೆ. ಯಾಕಂದರೆ ನಿಮ್ಮ ಪುಣ್ಯ, ಯಾವುದೋ ಒಂದು ಜನ್ಮದ ಪುಣ್ಯ ಈ ರೀತಿಯಾಗಿ ಆ ಗುರುವೇ ನಿಮ್ಮನ್ನು ತನ್ನ ಕಡೆ ಆಕರ್ಷಣೆ ಮಾಡ್ಕೊಂಡಿದ್ದಾರೆ, ಸೆಳೆದುಕೊಂಡಿದ್ದಾರೆ. ಹಾಗಾಗಿ ಇಂಥ ಒಂದು ಅದ್ಭುತ ಸಮಯವನ್ನು ನೀವು ತಿರಸ್ಕಾರ ಮಾಡಬೇಡಿ. ಯಾರೋ ಏನೋ ಹೇಳಿದ್ರು ಅಂದರೆ ಬಾಬಾನ ಪೂಜೆ ಮಾಡ್ತೀರಾ, ಅವರು ಮುಸ್ಲಿಮರು, ಹಿಂದೂಗಳು, ಇಲ್ಲ ಅವರ ವಿಗ್ರಹವನ್ನು ಮನೇಲಿಟ್ಟು ಪೂಜೆ ಮಾಡಬಾರ್ದು, ಬಹಳ ಫೋಟೋ ಇಡಬಾರ್ದು, ಬಹಳ ಮೂರ್ತಿ ಇಡಬಾರ್ದು, ಹೀಗೆಲ್ಲ ಏನೇನೋ ದಿಕ್ಕು ತಪ್ಪಿಸ್ತಾರೆ ಜನ. ಆದರೆ ನಾನು ಹೇಳೋದೇನು ಗೊತ್ತಾ, ನಿಮ್ಮ ನಂಬಿಕೆ ನಿಮ್ಮ ನಂಬಿಕೆಯ ಮೇಲೆ ನೀವು ಅವರ ಆಶೀರ್ವಾದವನ್ನು ಪಡ್ಕೊಳ್ತೀರ ಅಷ್ಟಂತೂ ಹೇಳ್ತೀನಿ. ಯಾಕಂದರೆ ಈ ಬಾಬಾರವರ ಭಕ್ತರಾದ ಮೇಲೆ ಏನಾಗುತ್ತೆ ಅಂದರೆ ಅವರಿಗೆ ಸಂಬಂಧಪಟ್ಟ ವಿಚಾರಗಳು, ವಸ್ತುಗಳು ನಮ್ಮ ಕಡೆ ಬಹಳ ಬರ್ತವೆ. ಅಂದರೆ ಈಗ ನನಗೂ ಅಷ್ಟೇ, ನಾನು ಬಾಬಾರವ್ರನ್ನ ಬಹಳ ವರ್ಷಗಳಿಂದ ಆರಾಧನೆ ಮಾಡ್ತೀನಿ. ನನಗೆ ತುಂಬ ಮೂರ್ತಿಗಳು ಬರುತ್ತೆ, ನಮ್ಮ ಮನೆಗೆ ಉದಿ ಬರ್ತಾನೆ ಇರುತ್ತೆ, ಯಾರಾದರೂ ಒಬ್ಬರು ಕಳಿಸ್ತಾರೆ. ಇದು ಸುಮ್ಮನೆ ಆಗತ್ತಾ? ಬಾಬಾರವರ ಇಚ್ಛೆ ಇಲ್ಲದೆ ಶಿರಡಿಯಿಂದ ಅವರ ಮೂರ್ತಿ ಬರೋದಾಗಿರ್ಬೋದು, ಅವರ ಉದಿ ಪ್ರಸಾದ ಬರೋದಾಗಿರ್ಬೋದು, ಇಲ್ಲ ಯಾರೋ ನನಗೆ ಗುರುತು ಪರಿಚಯ ಇಲ್ಲದವ್ರು ಇವತ್ತು ಕಳಿಸ್ತಾ ಇದ್ದಾರೆ ಅಂದರೆ ಎಲ್ಲವೂ ಕೂಡ ಅದು ಪೂರ್ವ ನಿರ್ಧಾರಿತನೇ. ಈ ರೀತಿ ಆಗಬೇಕು, ಈ ರೀತಿ ನಿನ್ನ ಹತ್ರ ಬರುತ್ತೆ, ಈ ರೀತಿ ಅದು ಇನ್ನೊಬ್ಬರಿಗೆ ವಿನಿಯೋಗ ಆಗಬೇಕು ಅನ್ನೋ ರೀತಿಲಿ ಬಾಬಾ ಮೊದಲೇ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದರ ಪ್ರಕಾರನೇ ಈ ಸಮಯದಲ್ಲಿ ನನ್ನ ಜೀವನದಲ್ಲಿ ನಡೀತಾ ಇದೆ ಘಟನೆಗಳು. ಹಾಗಾಗಿ ಇದರಲ್ಲಿರುವ ಎಷ್ಟೋ ವಿಚಾರಗಳು ಕೂಡ ನನಗೂ ಕೂಡ ಎಷ್ಟೋ ಸಾರಿ ಬದಲಾವಣೆಯನ್ನು ತಂದಿದ್ದಾವೆ. ನಾನು ಜನರಲ್ ರೀಡಿಂಗ್ ಅಂತ ರೀಡಿಂಗ್ ಮಾಡ್ತಾ ಇರ್ತೀನಿ, ಕೆಲವೊಂದು ಸಾರಿ ಅದು ನನ್ನ ವೈಯಕ್ತಿಕ ಜೀವನದಲ್ಲಿ ನಡೆದ್ಬಿಡುತ್ತೆ. ಅಂದರೆ ಇವತ್ತು ನಾನು ರೀಡಿಂಗ್ ಮಾಡಿರ್ತೀನಿ ಅಂದರೆ ನಾಳೆ ಅದು ನನ್ನ ಜೀವನದಲ್ಲಿ ನಡೆಯುತ್ತೆ ಅಂದರೆ ನಂಗೆ ಅನಿಸುತ್ತೆ, ಇದು ನಿನ್ನೆ ರೀಡಿಂಗಲ್ಲಿ ನಾನು ಹೇಳಿದ್ನೆ, ಇದು ನನಗೆ ಆಗ್ಬಿಡ್ತಲ್ಲ ಅಂತ ಹೇಳಿ ಅಂದ್ಕೊಳ್ತೀನಿ. ಎಷ್ಟೋ ಸಾರಿ ನಾನು ಕೃತಜ್ಞತೆಯನ್ನು ಸಲ್ಲಿಸಿದ್ದೀನಿ ಗುರುವಿಗೆ. ಹಾಗಾಗಿ ಇಲ್ಲಿ ಯಾರದ್ದೋ ಮಾತು ಕೇಳಬೇಡ್ರಿ, ನಿಮ್ಮ ವಿಶ್ವಾಸ. ನೀವೊಂದು ಮರವನ್ನು ಪೂಜಿಸ್ತಾ ಇದ್ದೀರಾ, ಒಂದು ದೇವಿಯನ್ನು ಪೂಜಿಸ್ತಾ ಇದ್ದೀರಾ, ಒಂದು ಕಲ್ಲನ್ನು ಪೂಜಿಸ್ತಾ ಇದ್ದೀರಾ ಅಂದರೆ ಅದು ನಿಮ್ಮ ವಿಶ್ವಾಸ. ಯಾಕಂದರೆ ಈ ಪ್ರತಿ ಈ ಪ್ರಕೃತಿಯಲ್ಲಿರುವ ಎಲ್ಲ ಒಂದು ಪ್ರಕೃತಿದತ್ತವಾದ ವಸ್ತುಗಳು ಭಗವಂತನ ಸೃಷ್ಟಿಯಾಗಿದ್ದಾವೆ ಅಂದಮೇಲೆ ಎಲ್ಲದರಲ್ಲೂ ಅವರ ಅಂಶ ಇರುತ್ತೆ. ಹಾಗಾಗಿ ನೀವು ಯಾರಲ್ಲಿ ಅವರನ್ನು ನೋಡ್ತೀರೋ ಅವರಲ್ಲೇ ಆ ಬಾಬಾ ಬಂದು ನೆಲೆಸ್ತಾರೆ. ಖಂಡಿತವಾಗಿ ಗುರುವಿನ ಶಕ್ತಿಯ ಮಹಿಮೆಯೇ ಅದಾಗಿದೆ. ಹಾಗಾಗಿ ನೀವು ಈ ಸಮಯದಲ್ಲಿ ಯಾರಾದರೂ ಏನೋ ಅಂತ ಇದ್ದಾರೆ, ಮನೆಯಲ್ಲಿ ಪೂಜೆ ಮಾಡೋಕ್ಕೆ ಬಿಡ್ತಾ ಇಲ್ಲ, ಮೂರ್ತಿನ ಹೊರಗಡೆ ತಗೊಂಡು ಹೋಗು, ಅದನ್ನಿಟ್ಟರೆ ನಮಗೆ ಒಳ್ಳೇದಾಗೋದಿಲ್ಲ, ಇನ್ನೇನೇನೋ ಅಂತಾರೆ ಅಂತಂದರೆ ಖಂಡಿತವಾಗಿಯೂ ಅಂಥವರ ಮನೆಯಲ್ಲಿ ನೀವು ಯಾವುದೇ ಕಾರಣಕ್ಕೂ ಬಾಬಾರವರಿಗೆ ಅವಮಾನ ಆಗುವಂಥ ಕೆಲಸವನ್ನು ಮಾಡಬೇಡ್ರಿ. ಯಾಕಂದರೆ ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರ ಮನಸ್ಸಿನಲ್ಲಿ ಈ ಗೊಂದಲ ಇದೆ, ಹಾಗಾಗಿ ಈ ರೀಡಿಂಗ್ ಬಂದಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಹಾಗಾಗಿ ನೀವು ಮನಃಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ನಿಮ್ಮ ಹೃದಯದಲ್ಲೇ ಅವರನ್ನು ಇಟ್ಟು ಆರಾಧನೆ ಮಾಡಿ. ಖಂಡಿತವಾಗಿಯೂ ಅದಕ್ಕೂ ಕೂಡ ಗುರು ಒಲಿತಾರೆ. ನಾನು ನಿಮ್ಮ ಜೊತೆಗಿದ್ದೀನಿ ಅಂತೇಳಿ ಆಗಾಗ ಕನಸಿನ ಮೂಲಕ ಬಂದು ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ, ಹಾಗೆ ಭರವಸೆಯ ಮೂಲಕ ಎಲ್ಲಾದರೂ ನಿಮಗೆ ಕಾಣಿಸ್ಕೊಳ್ತಾ ಇರ್ತಾರೆ. ಹಾಗಂತ ಅವರಿಗೆ ಅವಮಾನ ಆಗೋವಂಥ, ಅಂದರೆ ಮನೆಯಲ್ಲಿ ಯಾರೂ ಅವರನ್ನು ಒಪ್ಕೊಳ್ತಾ ಇಲ್ಲ ಅಂದರೆ ನೀವು ಅವ್ರ ವಿರುದ್ಧ ಹೋಗಿ ಗುರುವನ್ನು ಪೂಜೆ ಮಾಡೋದು ಬೇಡ. ಅಂದರೆ ನೀವು ಮನಃಪೂರ್ವಕವಾಗಿ ಮನಸ್ಸಲ್ಲಿ ಪೂಜೆ ಮಾಡಿ, ಅದನ್ನು ಮಾನಸ ಪೂಜೆ ಅಂತ ಹೇಳ್ತಾರೆ. ಹಾಗಾಗಿ ಮಾನಸ ಪೂಜೆನೂ ಅತಿ ಶ್ರೇಷ್ಠವಾದ ಪೂಜೆಗಳಲ್ಲಿ ಒಂದು. ಹಾಗಾಗಿ ನೀವು ಆ ರೀತಿ ಕೂಡ ಗುರುವನ್ನು ಆರಾಧನೆ ಮಾಡ್ಬೋದು. ಇಲ್ಲಿ ಮೂರ್ತಿ ಪೂಜೆನೇ ಮಾಡಬೇಕು ಅಂತ ಏನಿಲ್ಲ. ಆದರೆ ನೀವು ಒಂದು ಸಾರಿ ಅವರಲ್ಲಿ ವಿಶ್ವಾಸ ಇಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ಅದಕ್ಕೆ ಅವರು ಎಷ್ಟು ನಿಮ್ಮನ್ನು ಕಾಯ್ತಾರೆ ಅಂದರೆ ಯಾವುದಾದ್ರೂ ರೀತಿಲಿ, ಅಂದರೆ ಹಿಂದೆ ನೀವು ಪೂಜೆ ಮಾಡ್ತಾಯಿದ್ರಿ, ಬಾಬಾರವರನ್ನು ಬಿಟ್ಟಿದ್ರಿ, ಆದರೆ ಈಗ ಮತ್ತೆ ಮರಳಿ ಅವರ ಶರಣಕ್ಕೆ ಬಂದಿದ್ದೀರಾ ಅಂದರೆ ಯಾರೋ ಏನೋ ಹೇಳಿದರು ಅಂತನೋ ಇಲ್ಲ ಅಂದರೆ ನಿಮಗೆ ಅದು ಸರಿ ಆಗಲಿಲ್ಲ ಅಂತನೋ ಆ ಪರಿಸ್ಥಿತಿ ಸಂದರ್ಭಕ್ಕೆ ತಕ್ಕ ಹಾಗೆ ನೀವು ಹಿಂದೆ ಸರಿದಿದ್ರಿ. ಆದರೆ ಈ ಸಮಯದಲ್ಲಿ ಅವರ ಶರಣದಲ್ಲಿ ಮತ್ತೆ ಬಂದು ನಿಂತಿದ್ದೀರಾ, ಮತ್ತೆ ಒಳಿತನ್ನು ಕಂಡುಕೊಂಡಿದ್ದೀರಾ. ಒಟ್ಟಾರೆಯಾಗಿ ಆ ಸಮಯ ಏನು ಗ್ಯಾಪ್ ಇತ್ತಲ್ಲ ಅಲ್ಲಿಗೆ ಅವರು ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಪರಿವರ್ತನೆ, ನೋವು, ಕರ್ಮ ಎಲ್ಲವನ್ನು ನೀವು ಅನುಭವಿಸಬೇಕಾಗಿತ್ತಲ್ಲ, ಸಮಯ ನಿರ್ಧಾರ ಮಾಡಿತ್ತಲ್ಲ, ಅದನ್ನು ಅನುಭವಿಸ್ಬಿಟ್ಟಿದ್ದೀರಾ. ಅದೇ ನೀವು ಅದೇ ಸಮಯದಲ್ಲಿ ಗುರುವನ್ನು ದೃಢವಾದ ವಿಶ್ವಾಸದೊಂದಿಗೆ ನಂಬಿದರೆ ಆ ಕರ್ಮಗಳಲ್ಲಿ ಅಂದರೆ ಆ ಅನುಭವಿಸಬೇಕಾಗಿರೋ ಕರ್ಮಗಳಲ್ಲಿ ಬದಲಾವಣೆಯನ್ನು ಗುರುವು ತರ್ತಿದ್ರು. ಆದರೆ ನೀವು ಅದನ್ನು ಅನುಭವಿಸಲೇಬೇಕು ಅಂತ ಹೇಳಿ ಬರೆದಿತ್ತು, ಹಾಗಾಗಿ ನೀವೇ ಸಂದೇಹ ಪಟ್ಟು ಹಿಂದೆ ಸರಿದ್ರೆ ಅದನ್ನು ಅನುಭವಿಸಿದ್ರಿ. ಆದರೆ ಈಗ ಮತ್ತೆ ಗುರುವಿನ ಕಡೆ ನೀವು ಆಕರ್ಷಣೆ ಆಗಿದೆ, ಮನಸ್ಥಿತಿ ಬದಲಾಗಿದೆ, ಅವರಲ್ಲಿ ದೃಢವಾದ ವಿಶ್ವಾಸ ಇಟ್ಟು ಪಶ್ಚಾತ್ತಾಪ ಪಟ್ಟು ಮತ್ತೊಂದು ಸರಿ ಕ್ಷಮೆಯನ್ನು ಯಾಚಿಸಿ ಅವರ ಜೊತೆ ನಿಮ್ಮ ಪಯಣವನ್ನು ಶುರು ಮಾಡಿದಿರ ಅಂದರೆ ಖಂಡಿತವಾಗಿ ಇನ್ನು ಮುಂದೆ ನೀವು ನಿಮ್ಮ ಜೀವನದಲ್ಲಿ ವಿಶೇಷವಾದದ್ದನ್ನು ಪಡ್ಕೊಳ್ತೀರಾ. ನೀವು ಅಂದ್ಕೊಂಡಿದ್ದೆಲ್ಲ ಕೆಲಸಗಳು ಆಗ್ತವೆ. ಹಾಗೆ ಪರಿಪೂರ್ಣವಾಗಿ ನೀವೊಂದು ಒಳ್ಳೆಯ ದಡವನ್ನು ನಿಮ್ಮ ಕುಟುಂಬವನ್ನು ನೀವು ಸೇರಿಸ್ತೀರಾ ಅನ್ನೋ ರೀತಿ, ಅಂದರೆ ನಿಮ್ಮ ಕೈಯಲ್ಲಿ ಆ ಶಕ್ತಿ ಇದೆ. ಹಾಗೆ ಯಾರೆಲ್ಲ ನಿಮಗೆ ಪೂಜೆ ಮಾಡಲಿಕ್ಕೆ ಕೊಡಲಿಲ್ಲ, ಈಗ ಅವರು ನಿಮಗಿಂತ ಸಾಯಿ ಭಕ್ತರಾಗಿದ್ದಾರೆ. ಅದು ನಿಮಗೆ ಆಶ್ಚರ್ಯವನ್ನು ಮೂಡಿಸಿದೆ ಅಲ್ವಾ? ಅದೇ ಗುರುವಿನ ಶಕ್ತಿ, ಅರ್ಥ ಮಾಡ್ಕೊಳ್ಳಿ. ಕೆಲವೊಂದು ಸಾರಿ ನಾನು ಬಾಬಾರವರನ್ನ ತುಂಬ ಪೂಜೆ ಮಾಡ್ತಿದ್ದೆ, ಅದಕ್ಕೆ ಬಾಬಾರವರು ನಮ್ಮ ಮನೆಗೆ ಬಂದರು ಅಂತೇಳಿ ನೀವು ಅಂದ್ಕೊಳ್ತೀರಾ ನಿಮ್ಮದೇ ಆದ ಆಲೋಚನೆಯಲ್ಲಿ. ಆದರೆ ನಿಮಗಿಂತ ಒಂದು ಹೆಜ್ಜೆ ಮುಂದೆ ಬಾಬಾರವರ ಆಶೀರ್ವಾದ ಇರುತ್ತೆ. ಯಾಕಂದರೆ ಅವರು ನಿಮಗಿಂತ ಹೆಚ್ಚಾಗಿ ನಿಮ್ಮ ಮನೆಯಲ್ಲಿರುವ ಒಂದು ನೆಗೆಟಿವಿಟಿಯನ್ನಾಗಿರ್ಬೋದು, ಅದರಲ್ಲಿರುವ ಜನರ ಮನಸ್ಥಿತಿಯನ್ನಾಗಿರ್ಬೋದು ತಿದ್ದೋದು ಬೇಕಾಗಿರುತ್ತೆ. ಹಾಗಾಗಿ ಅಲ್ಲಿ ಒಂದು ಆ ಸ್ಥಾನವನ್ನು ಆಯ್ಕೆ ಮಾಡ್ಕೊಂಡು ಬಂದಿರ್ತಾರೆ. ಯಾವ ರೀತಿ ಅಂದರೆ ನಿಮ್ಮ ಒಂದು ಪ್ರಾರ್ಥನೆಗೆ ಒಲಿದು ನಿಮ್ಮ ಕುಟುಂಬವನ್ನು ಪೂರ್ತಿಯಾಗಿ ಸರಿಪಡಿಸ್ತಾರೆ. ಅಲ್ಲಿರುವ ಗೊಂದಲಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಕೆಲವು ಜನರ ವ್ಯಕ್ತಿತ್ವ, ಮನಸ್ಥಿತಿ ಎಲ್ಲವನ್ನು ನಿವಾರಣೆ ಮಾಡಿ ಅವರು ತನ್ನ ಭಕ್ತರನ್ನಾಗಿ ಅವರನ್ನೂ ಕೂಡ ಸ್ವೀಕಾರ ಮಾಡಿ ಅವರನ್ನು ಕೂಡ ಉದ್ಧರಿಸುವಂಥ ಕರುಣಾಮಯರು ಸಾಯಿಯಾಗಿದ್ದಾರೆ. ಈ ರೀತಿಯ ಒಂದು ಬದಲಾವಣೆಯನ್ನು ನೀವು ಕಂಡಿದ್ದೀರಾ, ಹರ್ಷಚಿತ್ತರಾಗಿದ್ದೀರಾ. ಅಂದರೆ ಅಷ್ಟೊಂದು ಕೃತಜ್ಞತೆಯನ್ನು ನೀವು ಸಲ್ಲಿಸ್ತಾ ಇದ್ದೀರಾ ಗುರುವಿಗೆ ಈ ಸಮಯದಲ್ಲಿ. ಅಂದರೆ ನಾನು ನಿಮ್ಮ ಶರಣದಲ್ಲಿ ಬಂದರೆ, ಆದರೆ ನೀವು ನನ್ನ ಕುಟುಂಬವನ್ನೇ ಉದ್ಧರಿಸಿದ್ರಿ ಅನ್ನೋ ರೀತಿಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ. ಆ ರೀತಿ ಕೂಡ ಎನರ್ಜಿ ಇಲ್ಲಿ ಫೀಲ್ ಆಗ್ತಾ ಇದೆ ಈ ಸಮಯದಲ್ಲಿ. ಈ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ ಎಲ್ಲ ಯಾರೆಲ್ಲ ನೋಡ್ತಿದ್ರು ನಿಮ್ಮ ಜಾತಕದಲ್ಲಿ ಚಂದ್ರ ವೀಕ್ ಇದೆ ಅನ್ನೋ ರೀತಿಲಿ ವಿಚಾರ ರೆಸೆಂಟ್ ಆಗ್ತದೆ. ಹಾಗಾಗಿ ನಿಮ್ಮ ತಾಯಿ ಆಶೀರ್ವಾದವನ್ನು ನೀವು ತೆಗೆದುಕೊಂಡೇ ನೀವು ಮುಂದೆ ಹೋಗಬೇಕು. ಯಾವುದೇ ಒಂದು ಕೆಲಸದಲ್ಲಿ ನಿಮಗೆ ವಿಜಯ ಬೇಕು ಅಂದರೆ ನಿಮ್ಮ ತಾಯಿಯ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಮನಸ್ಸನ್ನು ಚಂಚಲತೆಗೆ ದೂಡಬಾರ್ದು. ನಿಮ್ಮ ಮನಸ್ಸು ಅಂದರೆ ಆತ್ಮಸಾಕ್ಷಿ ಏನು ಹೇಳುತ್ತೆ ಅದರ ಮೇಲೆ ನೀವು ಕೆಲಸದಲ್ಲಿ ಪ್ರವೃತ್ತರಾಗಬೇಕು. ಆಗ ಅದು ನಿಮಗೆ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ. ಇಲ್ಲಾಂದರೆ ತುಂಬಾ ನಿಮ್ಮನ್ನು ಚಂಚಲಗೊಳಿಸುವಂಥ ಜನ ಸುತ್ತುವರೆದು ಬಿಡ್ತಾರೆ ಅನ್ನೋ ರೀತಿಲಿ. ಹಾಗಾಗಿ ನಿಮ್ಮ ಮನಸ್ಸನ್ನು ನಿರ್ದಿಷ್ಟವಾಗಿ ಇಟ್ಕೊಳ್ಳಿ ಅನ್ನೋ ರೀತಿಲಿ. ಯಾವುದೇ ರೀತಿ ಚಂಚಲತೆಗೆ ಜಾರಿಸುವ ಜನ ನಿಮ್ಮ ಸಂಪರ್ಕಕ್ಕೆ ಬಂದರೂ ಕೂಡ ನಿಮ್ಮ ಆತ್ಮವಿಶ್ವಾಸ ಹೇಳುತ್ತೆ ನೀನು ಯಾವ ರೀತಿ ವ್ಯವಹರಿಸಬೇಕು, ಯಾವ ಜನರ ಜೊತೆ ಮುಂದುವರಿಬೇಕು, ಎಲ್ಲಿ ಹಿಂದೆ ಸರಿಬೇಕು ಅಂತ ಹೇಳುತ್ತೆ. ಅದರ ಮೇಲೆ ನೀವು ಸ್ವಲ್ಪ ಗಮನವಿಟ್ಟು ನಿಮ್ಮ ಕೆಲಸದಲ್ಲಿ ಮುಂದುವರಿರಿ. ಹಾಗೆ ಇಲ್ಲಿ ಚಂದ್ರ ವೀಕ್ ಇರೋದ್ರಿಂದ ನಿಮ್ಮ ಜಾತಕದಲ್ಲಿ ತಾಯಿಯ ಜೊತೆ ಸ್ವಲ್ಪ ಮನಸ್ತಾಪ ಇಲ್ಲ, ಒಂದು ವಾದ ವಿವಾದ ಇಂಥ ನಡೆಯುವ ಸ್ಥಿತಿ ಇರುತ್ತೆ. ಹಾಗೆ ಈಗ ಮುಂದಿನ ದಿನಗಳಲ್ಲಿ ನೀವೇನು ಒಂದು ವ್ಯವಹಾರ ಶುರು ಮಾಡಬೇಕು ಅಂತ ಇದ್ರೋ, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಪರಿವರ್ತನೆ ತಗೊಳ್ಬೇಕು ಅಂತ ಇದ್ರೋ, ಇಲ್ಲ ಒಂದು ಈ ಕೆಲಸ ಬಿಟ್ಟು ಇನ್ನೊಂದು ಕೆಲಸಕ್ಕೆ ಹೋಗಬೇಕು ಅಂತಿದ್ರೋ, ಇಲ್ಲ ಏನೆಲ್ಲ ಒಂದು ಬದಲಾವಣೆಯನ್ನು ಮಾಡ್ಕೊಳ್ಬೇಕು ಅಂತಿದ್ರೋ, ಇಲ್ಲ ಅಂದರೆ ಏನೋ ಒಂದು ತಾಯಿ ಆಗಬೇಕು, ಇಲ್ಲ ಮದುವೆ ಆಗಬೇಕು ಅನ್ನೋ ರೀತಿಲಿ ಏನೋ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದೀರಲ್ಲ, ವ್ರತಗಳನ್ನು, ಅಲ್ಲಿ ನಿಮ್ಮ ತಾಯಿಗೆ ಪ್ರಮುಖ ಸ್ಥಾನವನ್ನು ನೀವು ಇಲ್ಲಿ ಕೊಡಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಅವರ ಆಶೀರ್ವಾದವನ್ನು ನೀವು ಪಡ್ಕೊಂಡೇ ಆ ಕೆಲಸದಲ್ಲಿ ಮುಂದುವರಿಬೇಕು. ಅದು ಪೂಜೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಪ್ರಯತ್ನ ಆಗಿರ್ಬೋದು, ಇನ್ಯಾವುದೇ ರೀತಿ ಓದಾಗಿರ್ಬೋದು, ಇಲ್ಲ ಕೆಲಸ ಆಗಿರ್ಬೋದು. ಅಲ್ಲಿಗೆ ಹೋಗೋದಕ್ಕಿಂತ ಮೊದಲು ಮನಃಪೂರ್ವಕವಾಗಿ ನಿಮಗೆ ಜನನಿಯಾಗಿರುವ ನಿಮ್ಮ ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ಳೇಬೇಕು. ಎಂಥದ್ದೇ ಮನಸ್ತಾಪ ಇರಲಿ, ಏನೇ ನಿಮ್ಮ ತಾಯಿ ಮತ್ತು ನಿಮ್ಮ ಮಧ್ಯೆ ಒಂದು ಭಿನ್ನಾಭಿಪ್ರಾಯಗಳು ಇರಲಿ, ಅವೆಲ್ಲವನ್ನು ಮರೀಲೇಬೇಕು. ನೀವು ನಿಮ್ಮ ತಾಯಿಗೆ ಶರಣಾಗಲೇಬೇಕು. ಆಗಲೇ ನಿಮ್ಮ ಕೆಲಸದಲ್ಲಿರುವ ಅಡೆತಡೆಗಳು ನಿವಾರಣೆ ಆಗ್ತವೆ ಅನ್ನೋ ರೀತಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗೆ ಚಂದ್ರ ಮನಸ್ಸುಕಾರಕ ಗ್ರಹ, ತಾಯಿ ಕಾರಕ ಗ್ರಹ ಆಗಿರೋದ್ರಿಂದ ನೀವು ಹಾಲಿನ ದಾನವನ್ನು ನೀವು ಮಾಡಿ ಹದಿನೈದು ದಿನಗಳಲ್ಲಿ ಖಂಡಿತವಾಗಿ ನೀವು ಅಂದ್ಕೊಂಡಿರೋ ಕೆಲಸದಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಅಕ್ಕಿಯ ದಾನವನ್ನು ಕೂಡ ನೀವು ಮಾಡ್ಬೋದು. ಯಾವುದಾದ್ರೂ ಅನಾಥಾಶ್ರಮಕ್ಕಾಗಿರ್ಬೋದು, ಇಲ್ಲ ಹಸುವಿಗೆ ನಿಮ್ಮ ಕೈಯಲ್ಲಿ ಒಂದು ಮೂರು ಮುಷ್ಟಿ ಐದು ಮುಷ್ಟಿ ಅಕ್ಕಿಯನ್ನು ತಿನ್ನಿಸೋದಾಗಿರ್ಬೋದು, ಈ ರೀತಿ ಮೀನುಗಳಿಗೆ ಅನ್ನವನ್ನು ಮಾಡ್ಕೊಂಡೋಗಿ ಹಾಕೋದಾಗಿರ್ಬೋದು. ಒಟ್ಟಾರೆಯಾಗಿ ನೀವು ಈ ರೀತಿಯ ಒಂದು ಸೇವೆಯನ್ನು ಈ ಮಾಸದಲ್ಲಿ ಮಾಡಿದರೆ ಖಂಡಿತವಾಗಿಯೂ ಇದು ಇಷ್ಟಕ್ಕೆ ಮೀಸಲು ಅಂತ ಏನಿಲ್ಲ. ನೀವು ಈ ವಿಡಿಯೋನ ಯಾವಾಗೆಲ್ಲ ನೋಡ್ತೀರೋ ಆ ಸಮಯದಲ್ಲಿ ನಿಮ್ಗದು ಅವಶ್ಯಕ ಇರುತ್ತೆ, ಹಾಗಾಗಲಿ ಆ ಸಂದೇಶ ನಿಮಗೆ ಕನೆಕ್ಟ್ ಆಗಿರುತ್ತೆ. ಹಾಗಾಗಿ ಆ ಸಮಯದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಯಾಕಂದರೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಯಾವಾಗಲೂ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಅದು ನಿಮಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ತಾಯಿ ಇಲ್ಲದವರು ಏನು ಮಾಡಬೇಕು? ಗುರು ತಾಯಿಯ ಸಮಾನ ಅಲ್ವಾ? ಹಾಗಾಗಿ ನೀವು ತಾಯಿ ಇಲ್ಲದವರು ಗುರುವಿನ ಮಂದಿರಕ್ಕೆ ಹೋಗಿ ಈ ಸೇವೆಯನ್ನು ಮಾಡ್ಬೋದು. ಗುರುವಿನ ಮಂದಿರದಲ್ಲಿ ಅಕ್ಕಿ ದಾನವನ್ನು ಮಾಡ್ಬೋದು, ಹಾಲನ್ನು ಅಭಿಷೇಕಕ್ಕೆ ಕೊಡ್ಬೋದು, ಇಲ್ಲ ನೈವೇದ್ಯಕ್ಕೆ ಅರ್ಪಣೆ ಮಾಡ್ಬೋದು. ಈ ರೀತಿಯಾಗಿ ಸೇವೆಯನ್ನು ಮಾಡಿ ಖಂಡಿತವಾಗಿಯೂ ಗುರು ತಾಯಿಯಾಗಿ ನಿಮ್ಮ ಬೆಂಬಲಕ್ಕೆ ನಿಲ್ತಾರೆ. ಹಾಗೆ ನೀವು ಮುಂದೆ ಏನೆಲ್ಲ ಅಂದ್ಕೊಂಡಿದ್ದೀರಲ್ಲ ಅಲ್ಲಿ ನಿಮಗೆ ತಾಯಿಯ ಅವಶ್ಯಕತೆ ಇದೆ ಅಂದರೆ ಆ ತಾಯಿಯ ಸ್ಥಾನವನ್ನು ಅವ್ರು ಭರಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಏನು ನಿಮಗೆ ಫೀಲ್ ಮಾಡಿಸ್ತಾ ಇದೆ ಅಂದರೆ ನೀವು ಬಹಳ ಒಂದು ಭಿನ್ನವಾದ ಜರ್ನಿ ಪ್ರಯಾಣ ಶುರು ಮಾಡಿದಿರಲ್ಲ, ಇಲ್ಲಿ ನಿಮಗೆ ಬಹಳ ಒಂದು ವಿಕಾಸವಾಗತ್ತೆ. ನಿಮ್ಮ ವ್ಯಕ್ತಿತ್ವದಲ್ಲೂ ಹಾಗೆ ನಿಮ್ಮ ವೈಯಕ್ತಿಕ ಸಂಬಂಧದಲ್ಲೂ ಹಾಗೆ ಕೆಲಸದ ಒಂದು ಜಾಗದಲ್ಲಾಗಿರ್ಬೋದು, ಇಲ್ಲ ವ್ಯವಹಾರದಲ್ಲಾಗಿರ್ಬೋದು, ಎಲ್ಲ ಜಾಗದಲ್ಲೂ ನೀವು ಒಂದು ಭಿನ್ನವಾದ ಅನುಭವಕ್ಕೆ ಒಳಗಾಗ್ತೀರಾ. ಹಾಗೆ ಭಿನ್ನವಾದ ಒಂದು ಸಹಾಯಗಳು ಕೂಡ ನಿಮಗೆ ಸಿಗ್ತವೆ. ಅದು ಕೂಡ ನೀವು ಅಂದ್ಕೊಂಡೇ ಇರೋದಿಲ್ಲ, ಅಂತಹ ಜಾಗದಲ್ಲಿ ನಿಮಗೆ ಸಹಾಯ ಸಿಗುತ್ತೆ. ಅದರಿಂದ ನಿಮ್ಮ ಮನಸ್ಸು ಅಂದರೆ ಯಾವ ರೀತಿ ಅಂದರೆ ಒಂದು ನಕಾರಾತ್ಮಕತೆಯಿಂದ ಹೊರಗೆ ಬರುತ್ತೆ. ಕೆಲವರು ನಿಮಗೆ ಯಾವ ರೀತಿ ಒಂದು ಭರವಸೆ ಮೂಡಿಸ್ತಾ ಇದ್ದಾರೆ ಈ ಸಮಯದಲ್ಲಿ ಅಂದರೆ, ನಿಮ್ಮ ಮನಸ್ಸಲ್ಲಿ ತುಂಬ ನೆಗೆಟಿವ್ ವಿಚಾರ ಇತ್ತು ಅಂದರೆ ಈ ಜಗತ್ತು ನನ್ನ ನೋಡ್ತಾ ಇರೋ ದೃಷ್ಟಿನೇ ಬೇರೆ ಥರ ಇದೆ, ಇಲ್ಲ ಅಂದರೆ ಈ ಜಗತ್ತು ನನಗೆ ಯಾವುದೇ ರೀತಿ ಸಹಾಯ ಮಾಡೋದಿಲ್ಲ, ಇಲ್ಲಿರೋರೆಲ್ಲ ಕೆಟ್ಟೋರು ಅನ್ನೋ ರೀತಿಲಿ ನೀವು ಹಿಂದೆ ಅದನ್ನು ನಂಬಿದ್ರಿ. ಆದರೆ ಈ ಸಮಯದಲ್ಲಿ ನೀವು ಪರಿವರ್ತನೆ ಹೊಂದಿದ್ದೀರಾ. ಇಲ್ಲಿ ಎಲ್ಲವೂ ಕೆಟ್ಟದೇ ಇಲ್ಲ, ಇಲ್ಲಿ ಒಳ್ಳೆಯದೂ ಇದೆ. ಅಂದರೆ ನಾವು ಗುರುವಿನ ಶರಣದಲ್ಲಿ ಹೋದಾಗ ಆ ಗುರು ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನೋದ್ರ ಬಗ್ಗೆ, ಅಂದರೆ ಕೆಟ್ಟದನ್ನು ಹಿಂದೆ ಸರಿಸ್ತಾ ಹೋಗ್ತಾರೆ, ಒಳ್ಳೆಯದನ್ನು ನಮ್ಮ ಜೀವನಕ್ಕೆ ಕೂಡಿಸ್ತಾ ಹೋಗ್ತಾರೆ ಅನ್ನುವ ವಾಸ್ತವ ಸತ್ಯವನ್ನು ಈ ಸಮಯದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ. ಖಂಡಿತವಾಗಿಯೂ ನೀವು ಬಹಳ ಬುದ್ಧಿವಂತಿಕೆ ಹೊಂದ್ತಾ ಇದ್ದೀರಾ ಅಂದರೆ ಅದು ಗುರುವಿನ ಕೃಪೆಯಾಗಿದೆ. ಅಂದರೆ ಅವರ ಕೃಪೆಯಿಂದ ನೀವು ಶಿಕ್ಷಣ ನಿಮಗೆ ಸಿಗ್ತಾ ಇದೆ ಈ ಸಮಯದಲ್ಲಿ. ಅಂದರೆ ಅವರ ಮಾರ್ಗದರ್ಶನ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯದ ಪ್ರಾರಂಭವನ್ನು ಉಂಟು ಮಾಡಿದೆ, ಹಳೆಯ ಅಧ್ಯಾಯವನ್ನು ಮುಕ್ತಾಯಗೊಳಿಸಿದೆ. ನಂಬಿಕೆ ಇಡಿ. ಇಲ್ಲಿ ನಿಮ್ಮ ದಿನನಿತ್ಯದ ಕರ್ಮಗಳು ಒಳ್ಳೆಯ ಉದ್ದೇಶವನ್ನು ಹೊಂದಿರಬೇಕು. ಯಾರಿಗೂ ಕೆಡಕನ್ನು ಬಯಸಬಾರ್ದು, ಕೆಡಕನ್ನು ಮಾಡಲೂಬಾರ್ದು, ಹಾಗೆ ಕೆಡಕನ್ನು ಬಯಸಲೂಬಾರ್ದು. ಆಗ ಏನಾಗುತ್ತೆ ಅಂದರೆ ನೀವು ನಾಳೆಯ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆಯೇ ಇಲ್ಲ. ನಾಳೆ ಹಾಗೆ ನಿಮ್ಮ ಜೀವನ, ನಿಮ್ಮ ಭವಿಷ್ಯ ಸುರಕ್ಷಿತವಾಗಿಡುತ್ತೆ. ಇದೇ ಕೆಲಸವನ್ನು ಗುರು ಈ ಸಮಯದಲ್ಲಿ ನಿಮ್ಮ ಮನಸ್ಸನ್ನು ಬದಲಾಯಿಸುವ ಮೂಲಕ, ನಿಮ್ಮ ಕರ್ಮಗಳ ಉದ್ದೇಶವನ್ನು ಬದಲಾಯಿಸುವ ಮೂಲಕ ನಿಮಗೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಈಗ ಯಾವುದೇ ರೀತಿ ಒಂದು ಕೆಟ್ಟ ಭಾವನೆ ಇಲ್ಲ, ಕೆಟ್ಟದ್ದು ಮಾಡಬೇಕು ಅನ್ನೋ ರೀತಿಲಿ. ಅಂದರೆ ಹಿಂದೆ ಕೂಡ ಇತ್ತು ಅಂತ ಅಲ್ಲ, ಆದರೆ ಆ ರೀತಿ ಈ ಸಮಯದಲ್ಲಿ ನೀವು ತುಂಬ ಜಾಗರೂಕರಾಗಿ ವ್ಯವಹಾರವನ್ನು ಮುಂದುವರಿಸ್ತಿದೆ. ಅಂದರೆ ನಿಮ್ಮ ಕರ್ಮಗಳ ಮೇಲೆ ನಿಗಾ ಇಟ್ಟಿದ್ದೀರಾ. ಗುರುವಿನ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ. ಅಂದರೆ ಗುರುವಿನ ನಿಗಾ ನಿಮ್ಮ ಮೇಲಿರೋದ್ರಿಂದ ಇಲ್ಲಿ ನಿಮ್ಮ ಒಂದು ನಿಗಾ ಏನಿದೆ ಒಳ್ಳೆಯದನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತಾ ಇದೆ. ಒಟ್ಟಾರೆಯಾಗಿ ಲಾ ಆಫ್ ಅಟ್ರಾಕ್ಷನ್ ಅಂತಾರಲ್ಲ, ಆ ರೀತಿ ನೀವು ನಿಮ್ಮ ಕಡೆ ಒಂದು ಒಳ್ಳೆಯದನ್ನು ಸೆಳೆದುಕೊಳ್ತಾ ಇದ್ದೀರಾ. ಅಯಸ್ಕಾಂತದ ಕಡೆ ಹೇಗೆ ಒಂದು ಕಬ್ಬಿಣ ತಾನಾಗಿ ಬಂದು ಸೇರ್ಕೊಳ್ಳುತ್ತಲ್ಲ, ಹಿಡ್ಕೊಳ್ಳುತ್ತಲ್ಲ, ಆ ರೀತಿ ನೀವೊಂದು ಅಯಸ್ಕಾಂತದ ಶಕ್ತಿಯನ್ನು ಈ ಸಮಯದಲ್ಲಿ ಹೊಂದಿದ್ದೀರಾ. ಈ ಬಲ ನಿಮಗೆ ಗುರುವಿನ ಆಶೀರ್ವಾದ ಕೃಪೆಯಿಂದ ಬಂದಿದೆ. ಹಾಗಾಗಿ ನೀವು ಒಂದು ವಿಶೇಷವಾದ ಜರ್ನಿಯನ್ನು ಶುರು ಮಾಡಿದರೆ ಹಾಗೆ ನಿಮ್ಮ ಜೀವನದಲ್ಲಿ ಬಹಳ ಭಿನ್ನವಾದ ಅನುಭವಗಳಾಗ್ತವೆ. ಹಾಗೆಯೇ ನೀವು ಏನೆಲ್ಲ ಒಂದು ಜೀವನದಲ್ಲಿ ಇರಬೇಕು ಅಂತೇಳಿ ಬಯಸ್ತಿದ್ರಲ್ಲ, ಅವೆಲ್ಲವೂ ಒಂದೊಂದಾಗಿ ನಿಮ್ಮ ಜೀವನಕ್ಕೆ ಹರಿದು ಬರ್ತವೆ. ಆ ರೀತಿ ಒಂದು ಆಕರ್ಷಣಾ ಶಕ್ತಿಯನ್ನು ನೀವು ಹೊಂದಿದ್ದೀರಾ. ಯಾಕಂದರೆ ಈ ಶಕ್ತಿ ನಿಮ್ಮಲ್ಲಿ ಉಂಟಾಗಲಿಕ್ಕೆ ಕಾರಣ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಬದಲಾಯಿಸ್ಕೊಳ್ತಾ ಇದ್ದೀರಾ. ಅಂದರೆ ಆ ನಿಟ್ಟಿನಲ್ಲಿ ಒಂದೊಂದೇ ಹೆಜ್ಜೆ ಇಡ್ತಿದ್ದೀರಾ. ಈ ಒಂದೊಂದೇ ದೃಢವಾದ ವಿಶ್ವಾಸದ ಹೆಜ್ಜೆಗಳು ಹಾಗೆ ಒಂದು ಒಳ್ಳೆಯ ಉದ್ದೇಶದ ಹೆಜ್ಜೆಗಳು ನಿಮ್ಮ ಕಡೆ ಒಂದು ಒಳ್ಳೊಳ್ಳೆಯದನ್ನೇ ತಂದು ಆಕರ್ಷಣೆ ಮಾಡಿ ಕೊಡ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಮನಸ್ಥಿತಿ ಗಟ್ಟಿಯಾಗಿಟ್ಕೊಳ್ಳಿ, ಯಾವುದೇ ರೀತಿ ಸಂದೇಹಕ್ಕೆ ದೂಡಬೇಡಿ. ಅಂಥ ಸಂದೇಹವನ್ನು ನಿಮ್ಮ ಮನಸ್ಸಲ್ಲಿ ತುಂಬಿಸ್ತಾ ಇದ್ದಾರೆ ಅಂದರೆ ಅಂಥ ಜನರಿಂದ ದೂರ ಇರಿ. ಇದೇ ನಿಮ್ಮ ಆರೋಗ್ಯ ಹಾಗೆ ಮಾನಸಿಕ ಹಾಗೆ ಆಂತರಿಕ ಒಂದು ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಒಟ್ಟಾರೆಯಾಗಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮಗೆ ಬೇಕಾದ ಅಂದರೆ ನಿಮ್ಮ ಜೀವನಕ್ಕೆ ಅಗತ್ಯವಾದ ಮಾರ್ಗದರ್ಶನವನ್ನು ನೀಡಿರ್ತಾರೆ ಅನ್ನುವ ನಂಬಿಕೆ ನಿಮ್ಮಲ್ಲಿ ಇದ್ದರೆ ಖಂಡಿತವಾಗಿಯೂ ಕೃತಜ್ಞತಾ ಭಾವದಿಂದ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.